ಸ್ನೇಹಿತರೆ ನಮಸ್ಕಾರ, pigeon pulse ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಭದ್ರಾವತಿಗೆ ಬಂದಿದ್ದೀನಿ. ಒಂದು ಸರ್ ಎಂ ವಿಶ್ವೇಶ್ವರಯ್ಯ ಪಿಜನ್ ಟೂರ್ನಮೆಂಟ್ 6ನೇ ವರ್ಷದ ವಾರ್ಷಿಕೋತ್ಸವ ಪ್ಲಸ್ ಈ ವರ್ಷದ 2024 ಬಹುಮಾನ ವಿತರಣಾ ಕಾರ್ಯಕ್ರಮ ಕೂಡ ನಡೆಸಿದ್ರು. ಬನ್ನಿ, ಆಲ್ಮೋಸ್ಟ್ ಒಂದು 60ರಿಂದ 70 ವರ್ಷದ ಸೀನಿಯರ್ ಮೋಸ್ಟ್ ನಮ್ಮ ಒಂದು ಹಿರಿಯ ಶೋಕ್ದಾರರುಗಳು ಇಲ್ಲಿದ್ದಾರೆ. ಬನ್ನಿ, ಅವ್ರನ್ನ ಮಾತಾಡ್ಸೋಣ. ಇವತ್ತು ನಡೆದಂತ ಒಂದು ಸರ್ ಎಂ ವಿಶ್ವೇಶ್ವರಯ್ಯ ಟೂರ್ನಮೆಂಟ್ ಪಿಜನ್ ಟೂರ್ನಮೆಂಟ್ ಯಾವ ರೀತಿಲಿತ್ತು, ಅವ್ರ ಕಾಲದಲ್ಲಿ ಯಾವ ತರ ನಡೀತಿತ್ತು, ಮತ್ತೆ ಈ ಕಾಲದಲ್ಲಿ ಅವ್ರು ನೋಡ್ತಾ ಇರೋಂಥದ್ದು ಯಾವ ತರ ನಡೀತಾ ಇದೆ, ಮುಂದೆ ಕೂಡ ಯಾವ ತರ ನಡೆಸ್ಕೊಂಡು ಹೋಗ್ಬೇಕು ಅನ್ನೋದ್ರ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿಗಳನ್ನ ನಮ್ಮ ಬರ್ತಕ್ಕಂಥ ನ್ಯೂ ಕಾಮರ್ಸ್ಗಳಿಗೆ ತಿಳಿಸ್ಕೊಳ್ಳೋಣ. ಇವರು ಎರಳ್ಳಿ ಷಣ್ಮುಖಪ್ಪ ಅಂದ್ಬಿಟ್ಟು, ಇವರು ಸ್ನೇಹಿತರಾದಂತ ನಾಗೇಂದ್ರಪ್ಪ ಅವರು, ಇವರಿಬ್ರು ಕೂಡ ಬಾಲ್ಯ ಸ್ನೇಹಿತರು ಕೂಡ. ಒಂದು ವಿಚಾರವಾಗಿ ಅವರೇ ಹೇಳ್ತಾರೆ ವಿಚಾರ ಏನಂತ, ಇವರಿಬ್ರ ಮಧ್ಯೆ ಒಂದು ಪಂದ್ಯಾವಳಿ ನಡೀತು, ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ಕಾರ ಸರ್.
ನಮಸ್ತೆ
ಸರ್, ನಮ್ಮ ಯೂಟ್ಯೂಬ್ pigeon pulse ಗೆ ಏನಂತ ಹೇಳಿದ್ರೆ, ಇವತ್ತು ನಡೆದಂತ ಕಾರ್ಯಕ್ರಮಗಳು ಇದ್ರ ಬಗ್ಗೆ sir M Visvesvaraya tournament pigeon tournament ನೋಡಿದ್ರಿ ಇವತ್ತು ಫುಲ್ ಅವಾಗಿಂದ ಬಂದು ಎಂಡ್ವರೆಗೂ ನೀವು ನೋಡಿದ್ರಿ, ಯಾವ ತರ ಇತ್ತು ಸರ್ ಈ ಕಾರ್ಯಕ್ರಮ?
ಇವತ್ತು ನಡೆದಿರೋ ಕಾರ್ಯಕ್ರಮ ಎಲ್ಲರಿಗೂ ಮನ್ಸು ಸಮಾಧಾನ ಆಗಿದೆ.
ಹಾ ಸರ್, ಆಗಿದೆ ಖಂಡಿತವಾಗ್ಲು.
ಹೌದು
ಓಕೆ, ನೀವು ನೋಡಿದಂತ ಹಳೇ ಒಂದು ಶೋಕ್ದಾರ್ ಅಂದ್ರೆ ಸುಮಾರು ವರ್ಷಗಳಿಂದ ನೀವು ನಿಮ್ಮ ಒಂದು ಬಾಲ್ಯ ಜೀವನದಿಂದ ಈ ಶೋಕಿಗೆ ಬಂದವ್ರು ನೀವು.
ಹೌದು.
ಅವತ್ ನಡೀತಕ್ಕಂತ ಒಂದು ಪಾರಿವಾಳ ಟೂರ್ನಮೆಂಟ್ ಇವತ್ ನಡೀತಾ ಇರೋಂತ ಟೂರ್ನಮೆಂಟ್ ಹೇಗಿದೆ ಸರ್?
ಅವತ್ತೇನು ಟೂರ್ನಿಮೆಂಟ್ ಇಲ್ಲ, ಜೋಜು ಜಿದ್ದಾಜಿದ್ದಿ ಜೋಜು.
ಜೋಜು ಜಿದ್ದಾಜಿದ್ದಿ. ಓಕೆ.
ಈಗಿನ ಕಾಲದೊಳಗೆ ಟೂರ್ನಿಮೆಂಟ್.
ಓಕೆ. ಟೂರ್ನಿಮೆಂಟು.
ನನಗೆ 84 ವಯಸ್ಸೀಗ.
ಹೌದು.
ನಾನು 79ನೇ ವರ್ಷದಿಂದ ವರ್ಷ ಆಯ್ತು ನಾನು ಶೋಕಿ ಮಾಡಕ್.
ನೋಡಿದ್ರ ಸ್ನೇಹಿತರೆ, 79 ವರ್ಷ ಈ ಅಕ್ಕಿ ಶೋಕಿಗೆ ಬಂದಿವರು. ಸರ್, ನಿಮ್ದು ಹಳೇ ಒಂದು ಜೂಜ್ ಅಂತ ಏನಿತ್ತು ಅವತ್ತಿನ ಟೈಮಲ್ಲಿ, ಏನಂತ ಕರಿತಿದ್ರಿ ನೀವು? ಜೂಜ್ ಬಿಡ್ತಾ ಇದ್ರಿ.
ಜೋಜು ಬಿಡ್ತಾ ಇದ್ವಿ.
ಯಾವ್ಯಾವ ತರದಲ್ಲಿ ನಿಮ್ದೊಂದು ವಿಷಯದಲ್ಲಿ ಒಂದು ಕಾಫಿ ವಿಷಯಕ್ಕೋ ಯಾವ್ದೋ ಒಂದು ವಿಷಯಕ್ಕೆ ಒಂದು ಪಂದ್ಯಾವಳಿ ನಡೀತಂತೆ ನಿಮ್ಮಲ್ಲಿ, ಏನ್ ವಿಷಯಕ್ಕೆ ಸರ್ ಅದು?
ಪಂದ್ಯಾವಳಿ ಅಂದ್ರೆ ಏಯ್ ಜೂಜ್ ಬಿಡ ಅಂತ ನಾವು ಕೇಳೋದು, ಅವ್ರು ನಾನು ಬಿಡ್ತೀನಿ ಅಂತ ಹೇಳೋದು.
ಓಕೆ. ಓಕೆ.
500 1000 ರೂಪಾಯಿ ಕಟ್ಟೋದು, ಎರಡು ತಂದು ಸೆಂಟ್ರ್ ಮಾಡಿ ಆಡ್ಸೋದು.
ಓಕೆ. ಓಕೆ. ಇಬ್ಬರದು.
ಇಬ್ಬರು ಜನ.
ಓಕೆ.
ನಮ್ದು ನಮ್ಮನೆ ಮೇಲೆ ಕುತ್ಕೋಬೇಕು, ಅವ್ರದ್ದು ಅವ್ರ ಮನೆ ಮೇಲೆ ಕುತ್ಕೋಬೇಕು.
ಓಕೆ. ಅವ್ರದ್ದು ಅವ್ರ ಮನೆಯ ಮೇಲೆ ಕೂತ್ಕೋಬೇಕು. ಓಕೆ.
ಯಾರು ಮುಂಚೆ ಕುತ್ಕೊಳತ್ತೆ ಅದು ಸೋತಂಗೆ, ಕೊನೆಗೆ ಯಾರು ಕುತ್ಕೊಳತ್ತೆ ಅದು ಗೆದ್ದಂಗೆ.
ಓಕೆ. ಕೂತ್ಕೊಳ್ಳುತ್ತೆ ಗೆದ್ದಂಗೆ. ಅವತ್ತಿನ ಟೈಮಲ್ಲಿ ಆ ಒಂದು ಪಂದ್ಯಾವಳಿಯಲ್ಲಿ ಗೆದ್ದವ್ರು ಯಾರು ಸರ್?
ಗೆದ್ದರು ನಾವು ಸುಮಾರು ಜೂಜಾಡಿದ್ದೀವಿ, ಸುಮಾರು ಜೂಜೆಲ್ಲ ಗೆದ್ದಿದ್ವಿ.
ಓಕೆ. ಅಲ್ಲ, ಯಾವ್ದೋ ಒಂದು ಕಾಫಿ ವಿಷಯಕ್ಕೋ ಯಾವ್ದೋ ಒಂದು ವಿಷಯಕ್ಕೆ ನಿಮ್ಮಲ್ಲಿ ಒಂದು ಪಂದ್ಯಾವಳಿ ನಡೀತಂತೆ, ಮಸಾಲೆ ದೋಸೆಗೆ, ಸಾರಿ, ಮಸಾಲೆ ದೋಸೆಗೆ ಒಂದು ಪಂದ್ಯಾವಳಿ ನಡೀತಂತೆ. ಅದೊಂದು ನಮ್ ಯೂಟ್ಯೂಬ್ ಚಾನಲ್ಗೆ ಹೇಳ್ಬೇಕು, ಏನದು ವಿಷಯ, ಮಸಾಲೆ ದೋಸೆಗೆ ಒಂದು ಪಂದ್ಯ ನಡೀತಿತ್ತು ಅಂತ.
ಷಣ್ಮುಗಪ್ಪ ನಾವು ಜೂಜು ಮಾತಾಡಿದ್ವಿ.
ಹೌದು.
11 ಜೂಜು ನಾನು ಗೆದ್ದೆ, ಇನ್ನು ಒಂದು ನಾನು ಗೆಲ್ಬೇಕು, ಬೇರೆ ಒಂದು ಬಿಡು ಅಂತ ಹೇಳಿದ್ರು.
ಓಕೆ. ಓಕೆ.
ನಾನು ಬಿಟ್ಟೆ,
ಓಕೆ.
ಅದು ಸೋತ್ಬಿಟ್ರು.
ಓಕೆ.
ಆಮೇಲೆ ಅವ್ರು ಏನ್ ಮಾಡಿದ್ರು, ನಾನು ಮಸಾಲೆ ದೋಸೆ ತಿನ್ಸ್ಬಿಡ್ತೀನಪ್ಪ, ನನ್ಗೂ ನಿನ್ಗೂ ಸರಿ ಹೋಯ್ತು, ಜೂಜೇ ಬೇಡ, ನಾನು ಬಿಡೋದಿಲ್ಲ.
ಸರಿ ಹೋಯ್ತು. ಅಂದ್ರೆ ಅವತ್ತು ಕಟ್ಟಿದ್ದು ಬಂದ್ಬಿಟ್ಟು ನೀವು ಜೂಜ್ಗೆ ಅಂತ ಕಟ್ಟಿದ್ದು, ಆದ್ರೆ ಅವರು ಮಸಾಲೆ ದೋಸೆ ಸಮಾಪ್ತಿ ಮಾಡ್ಬಿಟ್ರು.
ಮಾಡ್ಬಿಟ್ರು.
ಎಷ್ಟು ಅವರ್ ಆಡಿತ್ತು ಸರ್ ಅವತ್ತು ಅಕ್ಕಿ? ಅದು
ಇಲ್ಲ, ಬಿಡ್ಲೇ ಇಲ್ಲ, ಅದು ಬಿಡ್ಲೇ ಇಲ್ಲ,
ಅಕ್ಕಿ ಬಿಡ್ಲೇ ಇಲ್ಲ. ಅಂದ್ರೆ 11ನೇದು 12ನೇದು ಬಿಡ್ಬೇಕಾಗಿತ್ತು, ಬಿಡ್ಲಿಲ್ಲ. ಮಸಾಲೆ ದೋಸೆ ತಿನ್ಸ್ಬಿಟ್ಟು ಅದು ಸಮಾಪ್ತಿ ಆಗೋಯ್ತು ಅದು.
ಸಮರ್ಥ ಆಯ್ತು.
ಓಕೆ. ಅವತ್ತಿನ ಟೈಮಲ್ಲಿ ನೀವು ಅಕ್ಕಿ ಶೋಕಿ ಮಾಡೋದಂತ ಬಂದಂತ ಟೈಮಲ್ಲಿ ಇದ್ದಂತ ಅಕ್ಕಿಗಳು, ನೀವು ಶೋಕ್ ಮಾಡಿದಂತ ಅಕ್ಕಿಗಳು ಯಾವ್ಯಾವ ಇತ್ತು ಸರ್ ಅವತ್ತು?
ನಂತಕ್ಕೆ ಸಬ್ಜ ದೂದ್ಯ, ದೂದ್ಯ,
ಸಬ್ಜಾ, ಓಕೆ.
ಶ್ರೀಲಂಕಾ ದೂದ್ಯ, ದೋಮ,
ಓಕೆ. ಓಕೆ.
ರಕ್ಕೆವಳ್ಳಿ ಚಾಪಲ್.
ರೆಕ್ಕೆ ಹೊಡೆದು ಸರ್, ಒಂದು ಕ್ಷಮೆ ಇರ್ಲಿ, ಒಂದು ಕ್ಷಮೆ ಇರ್ಲಿ ಸ್ನೇಹಿತರೆ. ನೋಡ್ತಾ ಇರ್ಬೋದು ಈ ಹೆಸರುಗಳೆಲ್ಲ ಇವತ್ತಿನ ದಿನ ಬರ್ತಕ್ಕಂತ ಒಂದು ಯಾರೂನು ಹೊಸ ಶೋಕ್ದಾರರುಗಳು ಇಂಥ ಹೆಸರುಗಳನ್ನ ಕೇಳಲಿಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಸುಮಾರಷ್ಟು ಜನ ಇವಾಗ ಆಲ್ರೆಡಿ ಆಲ್ಮೋಸ್ಟ್ 13 ಅವರು 13 ಅವರು ಎಲ್ಲ ಆರಿಸಿದ್ದಾರೆ ಸುಮಾರು ದಾವಡಿಗಳಲ್ಲಿ. ಬಟ್ ಈ ತರ ಒಂದು ಹೆಸರುಗಳನ್ನ ನೀವು ಇವಾಗ ಹಳಬ್ರು ಕೂಡ ಕೇಳಿರಲ್ಲ ಅಂತ ನಾನ್ ಅನ್ಕೊಂತೀನಿ. ಅಂದ್ರೆ ಹಳಬ್ರು ಅಂತ ಹೇಳಿದ್ರೆ ಇವಾಗ ಏನೊಂದು 2020 ಮೇಲ್ ಬಂದವರು ಅಂತ ಹೆಸರು. ಸರ್, ನನಗೆ ಅರ್ಥ ಆಗ್ಲಿಲ್ಲ, ನೀವು ಒಂದ್ 2-3 ಪಾರಿವಾಳದ ಹೆಸರು ಹೇಳಿದ್ರಿ.
ಮೊದಲು ನಿಮ್ ಪಾರಿವಾಳ ಯಾವ್ದಿತ್ತು ಸರ್ ನಿಮ್ಮ ದಾವಡಿಲಿ?
ಸಬ್ಜ.
ಸಬ್ಜಾ.
ಸಬ್ಜ.
ಎರಡನೇದು?
ಎರಡನೇದು ಗುಲ್ದಾರ್.
ಗುಲ್ದಾರು. ಓಕೆ. ಮೂರನೇದು ಸರ್?
ಮೂರನೇದು ಧೂಮ.
ಧೂಮ. ಈ ಒಂದು ನಿಮ್ಮನೆ ಫೇವ್ರೇಟ್ ಅಕ್ಕಿಗಳು, ಅದು ನಿಮ್ ಕೈ ಹಿಡ್ದಿದ್ಯಾ?
ನಮ್ಮ ಮನೆಯೊಳಗೆ ಇವತ್ತಿಗೂ ಅದೇ ಆ ಜಾತಿ ಇದೆ.
ಇವತ್ತು ಅದೇ ಜಾತಿನ ಮೇಂಟೈನ್ ಮಾಡ್ಕೊಂಡ್ ಬಂದಿದ್ದೀರಾ. ಅಂದ್ರೆ 75 ವರ್ಷದ ಜರ್ನಿಲಿ ಇವತ್ತು ಬ್ರೀಡ್ ಹಂಗೆ ಇದ್ ಮಾಡ್ಕೊಂಡಿರಾ.
ಮೇಂಟೈನ್ ಮಾಡಿ.
ಇವಾಗ ಸುಮಾರಷ್ಟು ನಾವು ಕೇಳಿರ್ತೀವಿ ಅಳು, ಇವಾಗ ಸುಮಾರಷ್ಟು ನಾನೊಂದ್ 2 ವರ್ಷ ಬಿಟ್ಟಿದ್ದೆ, ನಾನೊಂದ್ 3 ವರ್ಷ ಬಿಟ್ಟಿದ್ದೆ ಅಂತ. ಆ ತರ ಅನುಭವ ಏನಾದ್ರು ನಿಮ್ಗೆ ಆಗಿದ್ಯಾ?
ಇಲ್ಲ, ನಾವು ಕಂಟಿನ್ಯೂ ಅಲ್ಲಿಂದ ಇಲ್ಲಿಗೆ.
75 ವರ್ಷದಿಂದ ಕಂಟಿನ್ಯೂ ಆಗಿ ನೀವು ದಾವಡಿ ಇಟ್ಟಿದ್ದೀರಾ.
79.
79 ವರ್ಷದಿಂದ ನೀವು ದಾವಡಿ ಮೇಂಟೈನ್ ಮಾಡ್ಕೊಂಡೇ ಬಂದಿದ್ದೀರಾ.
ಬಂದಿದ್ವಿ.
ಇವತ್ತವರೆಗೂ ಅದರಲ್ಲಿ ಒಂದ್ ವರ್ಷ ಎತ್ತಿದ್ದೆ, 2 ವರ್ಷ ಎತ್ತಿದ್ದೆ ಅನ್ನೋದು ಯಾವ್ದಿಲ್ಲ ಅಂತ ಹೇಳಿದ್ರೆ, ಅಂದ್ರೆ 80 ವರ್ಷದ್ದು ಏನೊಂದು ಬ್ರೀಡ್ ಏನಿದೆ ಅದನ್ನೇ ನೀವು ಸಂತತಿನ ಉಳಿಸ್ಕೊಂಡ್ ಬಂದಿದ್ದೀರಾ ಹಂಗಾದ್ರೆ.
ಇಲ್ಲ ಇಲ್ಲ. ಇಲ್ಲ. ಅದ್ರ ಮರಿಗಳು, ಅದ್ರ ಮರಿಗಳು.
ಅದ್ರ ಮರಿಗಳು ಅದೇ ಒಂದೇ ಸಂತತಿಗಳನ್ನ ಇದ್ ಮಾಡಿದಿರಾ. ಬೇರೆ ಕಡೆ ಅಕ್ಕಿ ಏನಾದ್ರು ಇವಾಗ ನಿಮ್ಮ ಒಂದು ಸ್ನೇಹಿತರ ಮನೆಯಿಂದ ಅಕ್ಕಿಗಳು ಆತರ ಏನಾದ್ರು ತಂದಿದ್ ಉದಾಹರಣೆಗಳು ಏನಾದ್ರು ಇದೆಯಾ?
ಇಲ್ಲ, ನಾವು ತಂದಿಲ್ಲ.
ತಂದಿಲ್ಲ. ಈ ಸಬ್ಜಾ ಆಗ್ಬೋದು, ನಿಮ್ಮ ಒಂದು 3 ಬ್ರೀಡ್ ಹೇಳಿದ್ರಿ, ಒಂದು ಒಳ್ಳೆ ಬ್ರೀಡ್ಗಳು. ಆ ಬ್ರೀಡ್ಗಳೆಲ್ಲ ಎಲ್ಲಿಂದ ನಿಮಗ್ ಬಂದಿತ್ತು ಸರ್?
ಅವರು ನಮ್ಮ ಅಪ್ಪರ ಕಾಲದಿಂದ ಇದ್ದು ಅಕ್ಕಿ.
ಓ, ನಿಮ್ ತಂದೆಯವರು ಕೂಡ ಶೋಕಿ ಮಾಡ್ತಾ ಇದ್ರು.
ಶೋಕಿ ಮಾಡ್ತಾ ಇದ್ರು.
ಓಕೆ.
ಅವಾಗ ನಮ್ಮ ತಂದೆಯವರು ಬೆಳಿಗ್ಗೆ 7 ಗಂಟೆಗೆ ಫ್ಯಾಕ್ಟ್ರಿಗೆ ಹೋಗ್ಬೇಕಾದ್ರೆ ಅಕ್ಕಿ ಬಿಟ್ಟು ಹೋಗ್ಬಿಡೋರು.
ಹಾ. ಹಾ. ಓಕೆ.
ನಾವು ನೋಡ್ತಾ ಇದ್ವಿ.
ಹಾ.
ನೋಡೋದು.
ಓಕೆ.
ಗಂಗಾಳದಾಗೆ, ಕಂಚಿನ ಗಂಗಾಳದಾಗೆ ನೀರ್ ಹಾಕಿ ನೀರೊಳಗೆ ನೋಡೋದು.
ಹಾ. ಹಾ. ಓಕೆ.
ನೀರು ಹಾರೋದನ್ನ ಕಾಣುತ್ತೆ.
ಓಕೆ.
ಮಧ್ಯಾಹ್ನ ನಮ್ಮ ತಂದೆ 3 ಗಂಟೆಗೆ ಬಂದ್ರೆ ಫಸ್ಟ್ ಅದು ನೋಡೋರು.
ಓಕೆ.
ಏ, ಇನ್ನು ಕುಚ್ಚಲ್ಲ ಕಣ, ಆಡ್ತೈತೆ.
ಸ್ನೇಹಿತರೆ, ಇವ್ರು ಹೇಳ್ತಾ ಇರೋದು ನೋಡಿದ್ರೆ ಒಂದು ರಾಮಾಯಣದ ಕತೆ ಒಂದು ಜ್ಞಾಪನ ಬರುತ್ತೆ. ರಾಮ ಬಂದ್ಬಿಟ್ಟು ಸೀತೆನ ಒಂದು ಸ್ವಯಂವರ ಅಂತ ಏರ್ಪಡಿಸಿದಾಗ ಮೇಲ್ಗಡೆ ಕಟ್ಟಿದಂತ ಮೀನ್ನ ಕಣ್ಣನ್ನ ಕೆಳಗಡೆ ನೋಡಿ ಅದ್ ಮೇಲ್ಗಡೆ ಬಾಣ ಹೊಡಿಬೇಕಾಗಿತ್ತು. ಆ ತರ ನಮ್ಮ ಗುರು ಹಿರಿಯರು ಏನಂತ ಹೇಳಿದ್ರೆ, ಅವರು ಮೇಲೆ ಆಡ್ತಾ ಇದ್ದಂತ ಅಕ್ಕಿನ ಕೆಳಗಡೆ ನೀರಲ್ಲಿ ಇಟ್ಟು ನೋಡಿ ಅವತ್ತು ಯಾವ ತರ ಮಾಡ್ತಿದ್ರಿ ಸರ್ ಅದನ್ನ ಕುಣಿಸ್ಕೋಬೇಕಾದ್ರೆ? ಅಕ್ಕಿನ ಇವಾಗ ನೋಡ್ಬಿಟ್ಟು ನೀವು ಹೇಳ್ತಾ ಇದ್ರಿ, ನೀರಲ್ಲಿ ನೋಡಿ ನೀವು ಅಕ್ಕಿ ಬಂದಿದೆ ನಮ್ದು ಅಂತ, ಆರ್ತಾ ಇದೆ ಅಂತ ನಿಮ್ಗೊಂದು ಕಾನ್ಫಿಡೆನ್ಸ್ ಬರ್ತೈತೆ.
ಆಡ್ತಾ ಐತೆ ಅಂತ ಹೇಳ್ತಿದ್ರು.
ಆಮೇಲೆ ನಿಮ್ ತಂದೆಯವ್ರು ಬಂದ ಮೇಲೆ ಅದ್ ಬರ್ತಾ ಇತ್ತು ಅದು ಅಕ್ಕಿ ಹೇಗೆ ಅದು?
ಅವ್ರು 3 ಗಂಟೆಗೆ ಕೆಲಸದಿಂದ ಬರೋರು.
ಓಕೆ.
3:30 4 ಗಂಟೆಗೆ ಬಂದು ಕುತ್ಕೊಳೋದು.
ಕೂತ್ಕೊಳ್ಳೋದು. ಬೆಳಿಗ್ಗೆ 7 ಗಂಟೆಗೆ ದಸ್ತಾ ಮಾಡೋ ಹೋದ್ರೆ ಸಾಯಂಕಾಲ ಬಂದು ಕುತ್ಕೊಳ್ಳೋದು.
ಕುತ್ಕೊಳೋದು.
ಅಂದ್ರೆ ಅವತ್ತಿನ ಟೈಮ್ಗೆ ಹಂಗಾರ 12 ಅವರ್ 13 ಅವರ್ ಎಲ್ಲ ಆರ್ಸ್ಬಿಟ್ಟಿದ್ರಿ ಹಂಗಾರೆ ನೀವು.
ಆಸೆ ಅವ್ರ ಆಶೀರ್ವಾದ.
ಓಕೆ. ಓಕೆ.
ನಾವು ನೋಡ್ತಾ ಇರೋದು.
ಓಕೆ. ಸರಿ, ನಿಮ್ ತಂದೆಯವ್ರು ಆದ ನಂತರ ನೀವು ಅಕ್ಕಿ ಶೋಕಿ ಮಾಡ್ಕೊಂಡ್ ಬಂದಿದ್ರೆ 79 ವರ್ಷದ ಅಕ್ಕಿ ಶೋಕಿಲಿ ನಿಮ್ದು ಒಂದು ಹೈಯೆಸ್ಟ್ ಅಂತ ಆಡಿದ್ದು ಅಕ್ಕಿ ಯಾವ್ದು ಸರ್?
ನಮ್ಮದ ದೋಮ ಗುಲ್ದಾರ್.
ಧೂಮ ಗುಲ್ದಾರ್ ಆಡಿತು. ಓಕೆ. ಏನ್ ಆಡಿತು ಸರ್? ಎಷ್ಟು ಅವರ್ ಆಡಿತು ಸರ್ ಅದು?
ಅದು ಬೆಳಗ್ಗೆ 7ಕ್ಕೆ ಪಂದಿಗೆ ಬಿಟ್ವಿ.
ದಸ್ತಾ ಮಾಡಿದ್ರಿ. ಓಕೆ.
ಬಿಟ್ರೆ ಸಾಯಂಕಾಲ 5:15 ಗಂಟೆ ಕೂತ.
5.15 ಗಂಟೆ ಅಂದ್ರೆ ಎಷ್ಟು?
5.
10 ಗಂಟೆ.
ಕಂಟಿನ್ಯೂಸ್ ಆಗಿ 3 ವರ್ಷ ಆಡಿದೆ.
3 ವರ್ಷ ಆಡ್ತು.
10 ಚಿಲ್ಡ್ರನೇ ಆಡ್ಕೊಂಡ್ ಬಂದಿದೆ 3 ವರ್ಷ. ಓಕೆ, ಅದ್ರ ಎಲ್ಲಿಂದ ಸರ್ ಅದು ತಂದಿದ್ದು ನೀವು ಅಕ್ಕಿ ಅದು?
ಅದೊಂದು
ಯಾಕಂದ್ರೆ ನಿಮ್ದು ಸಬ್ಜಾ ಲೈನ್ ಇತ್ತು, ನಿಮ್ ತಂದೆಯವ್ರು ಕೊಟ್ಟು ತಂದೆಯಿಂದ ಅದು ಬಂತು. ಬಟ್ ಇದು ಎಲ್ಲಿಂದ ಬಂತು ಅಂತ?
ಈ ಈ ಈ ಇದನ್ನ ಬೆಂಗಳೂರಿನಿಂದ ತಂದಿದ್ದೆ.
ಓಕೆ, ಬೆಂಗಳೂರಿಂದ ಯಾರು ಮನೆದು ಅಂತ ಏನಾದ್ರು ಹೇಳ್ಬೋದಾ?
ಅಲ್ಲಿ ಗುಜರಿ ಒಳಗೆ.
ಗುಜ್ರಿ ಒಳಗಡೆ. ಓಕೆ.
ಅದು ತಗೊಂಬಂದು ಅದನ್ನ ಚೆನ್ನಾಗಿ ಸಾಕ್ತಾ ಇದ್ವಿ.
ಓಕೆ.
ಹಾಲು
ಓಕೆ.
ಮತ್ತೆ ಹೆಣ್ಮಕ್ಳು ಎದೆ ಹಾಲು, ಬಾದಾಮಿ, ದ್ರಾಕ್ಷಿ, ಹುತ್ತತ್ವೆ, ಇದೆಲ್ಲ ಡೈಲಿ ಕೊಟ್ಕೊಂತ ಬಂದ್ರು.
ಓಕೆ. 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 ಓಕೆ.
ನಾವ್ ಎಷ್ಟು ಅದಕ್ಕೆ ಕೊಟ್ಕೊಂತ ಬಂದ್ರು ಅಷ್ಟೇ ಆಟ ಜಾಸ್ತಿ.
ಓಕೆ. ಓಕೆ, ಇವಾಗ ಅದ್ರದ್ದು ಮೂಲ ಕೂಡ ಇಟ್ಕೊಂಡಿದ್ದೀರಾ ಸರ್?
ಹೋಗಿದೆ.
ಸ್ನೇಹಿತರೆ, ಇವ್ರನ್ನ ಒಂದು ಏನಂತ ಹೇಳಿದ್ರೆ, ಇವ್ರು ದಾವಡಿಲ್ ಮಾಡಿದ್ರೇನೆ, ಇವ್ರನ್ನ ಒಂದು ಇಂಟರ್ವ್ಯೂ ಮಾಡಿದ್ರೇನೆ ನಿಮ್ಗೊಂದು ಕ್ಲಾರಿಟಿ ಅಂತ ಬರೋದು. ಆಲ್ಮೋಸ್ಟ್ ಸುಮಾರು ಸತಿ ಇವ್ರ ಸುಮಾರಷ್ಟು ಯೂಟ್ಯೂಬ್ ಅಲ್ಲಿ ಆಲ್ರೆಡಿ ನೋಡಿದೀರಾ. ನನ್ನ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಕೂಡ ಇವ್ರದ್ದು ಒಂದು ದಾವಡಿಲಿ ಇವರು ಅಲ್ಲಿ ಅಕ್ಕಿನ ಯಾವ ಯಾವ ತರ ಇಟ್ಕೊಂಡಿದ್ರು, ಯಾವ ಯಾವ ತರ ಇವ್ರು ಇದ್ ಮಾಡ್ತಾ ಇದ್ರು ಅಂತ ಹೇಳ್ಬಿಟ್ಟು ಅಲ್ಲೇನೆ ಇವ್ರನ್ನ ಕಂಟಿನ್ಯೂ ಒಂದು ವಿಡಿಯೋ ನಾನು ಮಾಡ್ತೀನಿ. ಇವಾಗ ಏನಂತಾರೆ, ಸಮಯ ಅಭಾವ ಇರೋದ್ರಿಂದ ದಯವಿಟ್ಟು ಇವ್ರ ವಿಡಿಯೋನ ಮತ್ತೊಂದು ನಾನು ಒಂದು ದಿವಸ ನನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ ಖಂಡಿತವಾಗ್ಲೂ ಪ್ರತಿಯೊಂದು ಎ ಇಂದ ಹಿಡಿದು ಝೆಡ್ ವರ್ಗು, ಅಂದ್ರೆ ಇವ್ರು ಹೇಳ್ತಾ ಇರೋದು ಏನಂತ ಹೇಳಿದ್ರೆ ಸುಮಾರು 100 ವರ್ಷದ್ದು ಅನುಭವ ಇವ್ರು ಹೇಳ್ತಾ ಇದಾರೆ. ಯಾಕೆಂತ ಹೇಳಿದ್ರೆ ಇವರು 79 ವರ್ಷ ಇವ್ರ ಶೋಕಿ ಮಾಡಿದ್ದಾರೆ. ಇವ್ರ ತಂದೆಯವರು ಕೂಡ ಒಂದು ಅಕ್ಕಿ ಶೋಕ್ದಾರೆ ಆಗಿದ್ರು, ಅವ್ರು ಕೂಡ ಒಂದು ಒಳ್ಳೊಳ್ಳೆ ಅಕ್ಕಿ ಇಟ್ಕೊಂಡಿದ್ರು. ಬನ್ನಿ ಇವ್ರ ಮನೆ ಒಂದು ಒಳ್ಳೆ ಅಂದ್ರೆ ಬ್ರೀಡ್ ಯಾವ್ದ್ಯಾವ್ದು ಏನು ಅಂತ ಹೇಳ್ಬಿಟ್ಟು ಇವ್ರದ್ದು ಪರ್ಸನಲ್ ಆಗಿ ಇವ್ರ ದಾವಡಿಗೆ ಹೋಗಿ ನೋಡಿ ಅಕ್ಕಿನ ನಾನೊಂದು ಎಪಿಸೋಡ್ ಮಾಡ್ತೀನಿ, ದಯವಿಟ್ಟು ವೆಯ್ಟ್ ಮಾಡಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ ಬನ್ನಿ, ಈ ಸರ್ ಎಂ ವಿಶ್ವೇಶ್ವರಯ್ಯ ಪಿಜನ್ ಟೂರ್ನಮೆಂಟ್ ಸಾಕುವವರ ಸಂಘ ಎಷ್ಟು ನೀಟಾಗಿ ಅರ್ಥಪೂರ್ಣವಾಗಿ ಇಟ್ಟಿದ್ದಾರೆ ಅಂತ ಹೇಳಿದ್ರೆ, ಇವಾಗೆಲ್ಲ ನೋಡಿರ್ಬೋದು ಜೂಜು ಅದು ಇದು ಅಂತ ಎಲ್ಲ ಬರ್ತಾ ಇತ್ತು. ಬಟ್ ಅವತ್ತಿನ ಟೈಮಲ್ಲಿ ಪೈಲ್ವಾನ್ರುಗಳು ಅಂತ ಇದ್ರು, ಅವತ್ತು ಜೂಜ್ ಅನ್ನೋದು ಬರ್ತಾ ಇತ್ತು. ಯಾಕಂದ್ರೆ ಪೈಲ್ವಾನ್ರು ಏನಾದ್ರು ಮಾತಿರ್ತಾರೆ, ಎತ್ತಿ ಬಡಿ ಹೊಡಿ ಅನ್ನೋ ಒಂದ್ ಸಂಸ್ಕೃತಿ ಇದ್ದಿದ್ದಂಥದ್ದು. ನಾನ್ ತಪ್ಪಾಗಿ ಹೇಳ್ತಾ ಇಲ್ಲ, ಒಳ್ಳೆ ರೀತಿಲಿ ಹೇಳ್ತಾ ಇರೋದು. ಅವ್ರ ಏನಂತ ಹೇಳಿದ್ರೆ ಒಂಥರ ಒಂದ್ ಅವತ್ತೊಂದು ಖುಷಿ ಇತ್ತು. ಯಾಕಂದ್ರೆ ಇವಾಗ ಯಾರೇ ಬಂದ್ರು ನಾನು ಒಂದ್ಸತಿ ತೊಡೆ ತಟ್ಬಿಟ್ರೆ ಬಾ ನಾನಾ ನೀನಾ ಅನ್ನೋ ಒಂದ್ ಇದ್ ನಡೀತಾ ಇತ್ತು. ತಪ್ಪಂತಲ್ಲ, ಯಾಕಂದ್ರೆ ಇವತ್ತು ನಮ್ಮ ಮೈಸೂರು ಮಹಾರಾಜರು ಕೂಡ ಆ ಸಂಸ್ಕೃತಿನ ಉಳಿಸ್ಕೊಂತ ಬಂದಿದ್ದಾರೆ, ತುಂಬಾ ಒಳ್ಳೇದು. ಬನ್ನಿ ನಮ್ಮ ಸುಂದರ್ ಅವ್ರನ್ನ ಮಾತಾಡ್ಸೋಣ. ಸರ್ ಎಂ ವಿಶ್ವೇಶ್ವರಯ್ಯ ಪಿಜನ್ ಟೂರ್ನಮೆಂಟ್ ಗೆ ಅವ್ರು ಕೂಡ ಒನ್ ಆಫ್ the ಇದು. ಸರ್, ಇವತ್ತು ನೀವು ಒಂದು ಕಾರ್ಯಕ್ರಮ ನಡೆಸಿದ್ರಿ, 6ನೇ ವರ್ಷದ ಕಾರ್ಯಕ್ರಮ ಇದು. 6ನೇ ವರ್ಷ ಅಂದ್ರೆ ಸತತವಾಗಿ 6 ವರ್ಷ ನೀವು ಯಾವ ತರ ನಡ್ಸ್ಕೊಂಡ್ ಬಂದ್ರಿ, ಯಾವ ತರ ಈ ಒಂದು ಸರ್ ಎಂ ವಿಶ್ವೇಶ್ವರಯ್ಯ ಪಿಜನ್ ಟೂರ್ನಮೆಂಟ್ ಅಂತ ಯಾವ ತರ ಕಟ್ಟಬೇಕು ಅಂತ ನಿಮ್ ಮನ್ಸಲ್ಲಿ ಬಂತು ಸರ್?
ಇದು ಸತತವಾಗಿ ನಾನು ನಮ್ ಗುರುಗಳು ನೋಡ್ತಾ ಇದ್ದೆ ನಾನು.
ಓಕೆ.
ಅವ್ರನ್ನ ನೋಡಿ ನಾನು ಇದೇ ತರನೇ ಮಾಡ್ಬೇಕು, ಮುಂದೆ ಏನಾದ್ರು ಒಂದು ಮಾಡ್ಬೇಕಿದು. ಈಗ ಜೂಜು ಇವೆಲ್ಲ ಆಡ್ಕೊಂತ ಬಂದ್ರ ಅದು ಒಬ್ಬೊಬ್ರಿಗೆ ವೈಯಕ್ತಿಕ ಮನ್ಸಲ್ಲಿ ದ್ವೇಷ ಬೆಳಿಲಿಕ್ಕೆ ಆಟೋಮೆಟಿಕ್ಲಿ ಸ್ಟಾರ್ಟ್ ಆಯ್ತು ಎಲ್ಲರಿಗೂ.
ಹೌದು. ಹೌದು ಸರ್, ಹೌದು ಸರ್.
ಇದು ಬೇಡ, ದ್ವೇಷ ಎಲ್ಲ ಬೇಡ, ಒಂದು ಟೂರ್ನಿಮೆಂಟ್ ಅಂತ ಮಾಡಿದ್ರೆ ಎಲ್ಲರೂ ಸೇರ್ತಾರೆ, ಎಲ್ಲ ಒಂದು ಇದ್ರಲ್ಲಿ ಒಂದು ಅಣ್ತಮ್ಗಳಾಗಿ ಮಾಡ್ಕೊಂಡು ಹೋಗೋಣ ಅಂತ ನಾವು ಒಂದ್ 3 ಜನ ನಮ್ಮ ಶೋಯೇಬ್ ಅವರು, ರಘು ನೇಪಾಳಿ ಅಂತಿದ್ದಾರೆ ಅವರು, ನಾನು ಒಂದು ಟೀಮ್ ಮಾಡ್ಕೊಂಡಿವಿ.
ಓಕೆ ಓಕೆ,
ಟೀಮ್ ಮಾಡ್ಕೊಂಡು ಅಲ್ಲಿಂದ ನಾವೇನ್ ಮಾಡಿ ಟೂರ್ನಿಮೆಂಟ್ ಅಂತ ಮಾಡಿ ಸ್ಟಾರ್ಟಿಂಗ್ ಅಲ್ಲಿ ಸಣ್ಣದಾಗಿ ಒಂದ್ ಮಾಡ್ಕೊಂತ ಬಂದ್ವಿ. ಸಣ್ಣದಿಂದ ಇವತ್ತವರೆಗೆ ಇಷ್ಟು ಮಟ್ಟಿಗೆ ಬೆಳಿಲಿಕ್ಕೆ ಸಾಧ್ಯ ಆಯ್ತು.
ಸಾಧ್ಯ ಆಗಿದೆ ಸರ್.
ಹೌದು.
ತಪ್ಪು ತಿಳ್ಕೊಬೇಡಿ, ಒಂದ್ ಮಾತು ಕೇಳ್ತೀನಿ. ನನ್ನ ಒಂದು ಅನುಭವದಲ್ಲಿ ನನ್ಗೆ ಇರ್ತಕ್ಕಂಥ ಒಂದು ಇದ್ರಲ್ಲಿ ಹೇಳ್ತಾ ಇರೋದು, 1990 ಇಂದಾನು ಅವತ್ತಿಂದ ಏನಂತ ಹೇಳಿದ್ರೆ ಟೂರ್ನಿಮೆಂಟ್ ಅಂತಾನೆ ಬಂದಿದೆ, ಜೂಜ್ ಅಂತ ಎಲ್ಲೂ ಬಂದಿಲ್ಲ. ಅವತ್ತಿಂದ ಸತತವಾಗಿ ಸುಮಾರಷ್ಟು ಟೂರ್ನಿಮೆಂಟ್, ಇವತ್ತು ಕೂಡ ನಾನು ಎಲ್ಲಾ ಟೂರ್ನಿಮೆಂಟ್ ಹೋಗ್ತಾ ಇರ್ತೀನಿ, ಆರ್ಗನೈಸ್ ಮಾಡ್ತಾ ಇರ್ತೀನಿ.
ಹೌದು.
ಇವಾಗ ಅಣ್ಣವ್ರು ಹೇಳ್ದಂಗೆ 2080 ಒಳಗಡೆ ಏನಿತ್ತು, 90 ಒಳಗಡೆ ಏನಿತ್ತು, ಅವತ್ತು ಜೂಜ್ ಅಂತ ಬರ್ತಾ ಇತ್ತು, ಅದಕ್ಕೆ ಸತ್ಯ ಅದು.
ಓಕೆ.
ಬಟ್ ಇವತ್ತೇನಂತ ಹೇಳಿದ್ರೆ ನಮ್ಮ ಒಂದು ಗಿರೇಬಾಜಿ ಪಾರಿವಾಳನ ಕ್ರೀಡಾ ಮಟ್ಟಕ್ಕೆ ತಗೊಂಡೋಗ್ಬೇಕು ಅಂತ ಹಲವಾರು ಈ ತರ ಸೀನಿಯರ್ ಮೋಸ್ಟ್ಗಳು ತುಂಬಾನೇ ಅಂದ್ರೆ ಕ್ರೀಡಾ ಮಟ್ಟಕ್ಕೆ ಸೇರಿಸ್ಬೇಕು, ನಮ್ದು ಒಂದು ಕ್ರೀಡೆ ಅನ್ನೋದಕ್ಕೂ ಒಂದು ಸೇರ್ಪಡೆ ಆಗ್ಬೇಕು ಅಂತ ಸಾಕಷ್ಟು ಟೂರ್ನಿಮೆಂಟ್ ಅವರು ತುಂಬಾ ಪರಿಶ್ರಮ ಪಡ್ತಾ ಇದಾರೆ.
ಹೌದು ಹೌದು ಇದೆ. ಹಾ ನಿಜ.
ಇವತ್ತೂ ಈ ತರ ಗುರು ಹಿರಿಯರು ತುಂಬಾನೇ ಕಷ್ಟ ಪಡ್ತಾ ಇದಾರೆ. ಮುಂದಿನ ದಿನಗಳಲ್ಲಿ ಅದು ಕೂಡ ಆಗತ್ತೆ. ಯಾಕಂದ್ರೆ ಈ ತರ ಒಂದು ಟೂರ್ನಿಮೆಂಟ್ಗಳು ಪ್ರತಿ ಒಂದು ಜಿಲ್ಲೆಗಳಲ್ಲಿ, ಪ್ರತಿ ಒಂದು ಏರಿಯಾಗಳಲ್ಲಿ, ಪ್ರತಿ ಒಂದು ರೋಡ್ಗಳಲ್ಲಿ ಮಾಡ್ಕೊಳ್ತಾ ಬರ್ತಾರೋದ್ರಿಂದ ಖಂಡಿತವಾಗ್ಲೂ ಇದೊಂದಲ್ಲ ಒಂದ್ಸತಿ ಆಗತ್ತೆ ಅನ್ನೋದು ನನಗೂ ಕೂಡ ಒಂದು ನಂಬಿಕೆ ಇದೆ. ಮತ್ತ ಇನ್ನೊಂದೇನಂತ ಹೇಳಿದ್ರೆ, ಈ 6 ವರ್ಷದಲ್ಲಿ ಮೊದಲನೇ ವರ್ಷ ನೀವು ಕುತ್ಕೊಂಡು ಯೋಚನೆ ಮಾಡಿದಂತದ್ದು ಟೂರ್ನಿಮೆಂಟ್ ಅಂತ ಒಂದು ಮಾಡ್ಬೇಕು ಅಂತ.
ಹೌದು ಹೌದು ಹೌದು.
ಇದನ್ನ ಟೂರ್ನಿಮೆಂಟ್ ನ ರಿಜಿಸ್ಟರ್ ಮಾಡ್ಕೊಂಡು ಈ ಒಂದು ಸಂಸ್ಥೆನ ಬೆಳೆಸ್ಬೇಕು ಅಂತ ಯಾವ ತರ ಅಂತ?
ಸರ್, ಇದನ್ನ ಯಾವ ತರ ಬೆಳೆಸ್ಬೇಕು ಅಂತಂದ್ರೆ ಯೋಚನೆ ಮಾಡಿದ್ವಿ ಸ್ವಲ್ಪ. ನಮಗೇನಾಯ್ತು, ಈಗ ನಾವು ಮಾಡುವಾಗ ಯಾವ್ದೇ ಒಂದು ಫಂಕ್ಷನ್ ಮಾಡ್ಲಿ, ಟೂರ್ನಿಮೆಂಟ್ ಮಾಡ್ಲಿ, ಏನೇ ಮಾಡ್ಲಿ, ಈಗ ಟೂರ್ನಿಮೆಂಟ್ ಅಂತ ನಾವು ಬಿಡ್ತೀವಿ, ಅಲ್ಲಿ ಜೂಜ್ ನಡೀತಿದೆ ಅಂತ ಪೊಲೀಸ್ನವ್ರದ್ದು ಪ್ರಾಬ್ಲಮ್ ಜಾಸ್ತಿ ಆಗೋದು.
ಹೌದು ಹೌದು, ಸುಮಾರಷ್ಟು ಕಡೆ ಆಗಿದೆ, ಆಗಿತ್ತು ಅದು ಅವಾಗೆಲ್ಲ, ಅವಾಗ ಆಗಿತ್ತು.
ಪೊಲೀಸ್ನವ್ರದ್ದು ಪ್ರಾಬ್ಲಮ್ ಆಗೋದು, ಅಲ್ಲಿ ನಾವು ಉತ್ತರ ಕೊಡ್ಲಿಕ್ಕಾಗಲ್ಲ.
ಓಕೆ
ಉತ್ತರ ಕೊಡ್ಲಿಕ್ಕಾಗಲ್ಲ ಅಂದಾಗ ನಾವು ಈ ಮೂರ್ ಜನ ನಾವು ಕುತ್ಕೊಂಡು ಏನ್ ಮಾತಾಡ್ತೀವಿ, ನಾಳೆ ನಮಗೆ ಸಮಸ್ಯೆ ಆಗ್ಬಾರ್ದು, ನಮ್ದು ಒಂದು ಅಂತ ಟೀಮ್ ಅಂತ ಮಾಡ್ಕೊಳ್ಳೋಣ. ನಾವು ಒಂದು ಟೀಮ್ ಅಂತ ಮಾಡ್ಕೊಂಡು ಫಸ್ಟ್ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳೋಣ. ಅದು ಒಂದ್ ವರ್ಷ, ಫಸ್ಟ್ ವರ್ಷ ಒಂದ್ ಮಾಡ್ಬಿಟ್ಟಿವಿ ನಾವು.
ಓಕೆ
ಫಸ್ಟ್ ವರ್ಷ ಟೂರ್ನಿಮೆಂಟ್ ಮಾಡಾಯ್ತು.
ಓಕೆ
ಫಸ್ಟ್ ವರ್ಷ ಟೂರ್ನಿಮೆಂಟ್ ಮಾಡಾಯ್ತು. ಆವಾಗ ಅದಾದ್ಮೇಲೆ ಆವಾಗ ಈ ಖ್ಯಾತೆಗಳು ಸ್ಟಾರ್ಟ್ ಆಗೋದು ಶುರು ಆಯ್ತಲ್ಲ, ಅದಕ್ಕೋಸ್ಕರ ನಾವೇನ್ ಮಾಡಿದ್ವಿ, ಸಂಘ ಅಂತ ಒಂದು ಮಾಡ್ಕೊಂಡ್ಬಿಡೋಣ, ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡ್ರೆ ನಾಳೆ ನಮ್ಗೆ ಯಾವ್ದು ಸಮಸ್ಯೆ ಇರಲ್ಲ.
ಓಕೆ, ಸಮಸ್ಯೆ ಬರಲ್ಲ
ರಿಜಿಸ್ಟರ್ಡ್ ತೋರಿಸ್ಬಿಟ್ರೆ ಪೊಲೀಸ್ನವರು ಇದೊಂದು ಟೂರ್ನಿಮೆಂಟ್ ಒಂದು ಇದಾಗಿ ಗೌರವವಾಗಿ ಎಲ್ಲ ಹಳೆ ಮನುಷ್ಯರೆಲ್ಲ ಸೇರಿ ಮಾಡ್ತಾರೆ ಅಂತ ತಿಳ್ಕೊಂಡು ಅಲ್ಲಿಗೆ ಅವರು ನಿಲ್ಲಿಸ್ತಾರೆ ಅನ್ನೋ ಒಂದು ಉದ್ದೇಶದಲ್ಲಿ ನಾವು ಎಲ್ಲ ಸಂಘದಿಂದ ಮಾತಾಡ್ಬಿಟ್ಟು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡಿವಿ.
ಸರ್. ನಂದೊಂದು ಮಾತು, ಈ ಒಂದು ಸರ್ ಎಂ ವಿಶ್ವೇಶ್ವರಯ್ಯ ಪಿಜನ್ ಸಾಕುವವರ ಸಂಘ ಅಂತ ಏನ್ ಕಟ್ಟಿದ್ದೀರಾ, ಈ ಒಂದು ಯಾವುದೇ ಒಂದು ಸಂಘ ಸಂಸ್ಥೆಗಳು ಕಟ್ಟಬೇಕು ಅಂತ ಹೇಳಿದ್ರೆ ಅಷ್ಟು ಒಂದು ಈಸಿಯಾಗಂತೂ ಆಗಲ್ಲ.
ಹಾ ಸರ್. ಹಾ, ಈಸಿ ಆಗಲ್ಲ. ಹೌದು,
ಯಾಕಂದ್ರೆ ಅದ್ರ ಪರಿಶ್ರಮ ಏನಂತ ಹೇಳಿದ್ರೆ ಅದು ಪಟ್ಟೋರಿಗೆ ಮಾತ್ರ ಗೊತ್ತಿರುತ್ತೆ.
ನಿಜ ನಿಜ. ಹೌದು,
ನಿಮಗೆ ಆ ತರ ಏನಾದ್ರು ಅನುಭವಗಳು ಏನಾರು ಆಗಿದ್ಯಾ ಸರ್?
ಆ ತರ ಅನುಭವ ಅಂತಂದ್ರೆ ಆಗಿದೆ.
ಸರ್ ತಮ್ಮ ಸ್ನೇಹಿತರು ಕೊಡಿ ಸರ್.
ತಗೋ.
ಅನುಭವ ಏನು ಅಂತಂದ್ರೆ ಸರ್, ಇದರಲ್ಲಿ ಮೇನ್ ಕಾರಣವಾಗಿ 2 ವರ್ಷ ನಾವು ಒಳ್ಳೆ ರೀತಿಯಲ್ಲಿ ಟೂರ್ನಿಮೆಂಟ್ ನಡೆಸಿದ್ವಿ. ಆಮೇಲೆ ಹೀಗೆ ನಾವು 2 ವರ್ಷ ಅದ್ರ ಮೇಲೆ ನಾವು ಕುತ್ಕೊಂಡು ಯೋಚನೆ ಮಾಡಿದ್ವಿ, ಇದರಿಂದ ಬೇರೆಯವ್ರ ದುರುಪಯೋಗ ಪಡಿಬಾರ್ದು.
ಮೊದಲನೇ ವರ್ಷ, ಎರಡನೇ ವರ್ಷ. ಓಕೆ, ಹೌದು
ಅಂದ್ರೆ ಸರ್, ನಾವು ಈಗ ಟೂರ್ನಿಮೆಂಟ್ ಅಂತ ಮಾಡ್ತಿರೋದೇನ್ ಗೊತ್ತಾ, ಎಲ್ಲಾರು ಗೆಲ್ತಾರೆ ಅನ್ನೋದಲ್ಲ, ಯಾರಾದ್ರೂ 3 ಜನ ಇಲ್ಲ 4 ಜನ 5 ಜನಕ್ಕೆ ಒಂದು ಬಹುಮಾನ.
ಹೌದು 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 ಹೌದು
ಅದರಲ್ಲಿ ಒಂದು ಸಂಘ ಮಾಡಿ ಇದನ್ನ ಮುಂದೆ ಇದೇ ತರ ಉಡ್ಸ್ಕೊಂಡು ಹೋಗ್ಬೇಕು.
ಓಕೆ.
ಈ ಸಂಘವನ್ನ ಮುಂದೆ ನಡ್ಸ್ಕೊಂಡು ಹೋಗ್ಬೇಕು.
ಓಕೆ.
ಇದ್ರಿಂದ ಹಲವಾರು ಉಪಯೋಗಗಳು ಜನಕ್ಕೆ ಬರ್ಬೇಕು. ಈ ಸಂಘ ಅಂದ್ರೆ ನಾವು ಬರೀ ಪಾರಿವಾಳದವ್ರದೇ ಮಾತ್ರ ಅಂತಲ್ಲ, ಇದರಿಂದ ನಾವು ಸೋಷಿಯಲ್ ಆಗಿ ಏನಾದ್ರು ಒಂದು ವರ್ಕ್ ಮಾಡುವಂತ ಇದು ತರಬೇಕು ಅನ್ನೋ ಲೆಕ್ಕಕ್ಕೆ ನಾವು ಉದ್ದೇಶದಿಂದ ಇಲ್ಲಿ ಮಾಡಿದ್ವಿ.
ಓಕೆ.
ಈಗ ಉದಾಹರಣೆಗೆ ಏನಾದ್ರು ಒಂದು ಸಮಸ್ಯೆ, ಏನೋ ಒಂದು ನೀರ್ ತುಂಬಿ ಏನೋ ಪ್ರಾಬ್ಲಮ್ ಬಂದಾಗ ಅಂತ ಮೇಲೆ ನಾವು ಕೆಲಸ ಮಾಡ್ಬೇಕು ಅನ್ನೋ ಆ ಉದ್ದೇಶದಿಂದಾನೇ ಒಂದು ಸೋಷಿಯಲ್ ಸರ್ವಿಸ್ ಆಗಿ ಅದನ್ನ ಯೂಸ್ ಮಾಡ್ಬೇಕು ಅನ್ನೋ ಲೆಕ್ಕಕ್ಕೆ ಇದು ನಾವು ಇದ್ ಮಾಡಿದ್ವಿ.
ಓಕೆ. ಅಂದ್ರೆ ಇವಾಗ ಸರ್ ಎಂ ವಿಶ್ವೇಶ್ವರಯ್ಯ ಪಿಜನ್ ಟೂರ್ನಮೆಂಟ್ ಸಹಕಾರ ಸಂಘ ಏನಿದೆ, ಇದು ಒಂದು ಸಾರ್ವಜನಿಕ ಒಂದು ಸಂಸ್ಥೆ ಅಂತ ನೀವ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಎರಡು ಉದ್ದೇಶದಿಂದಾನೇ ನಾವು ಮಾಡಿರೋದು.
ಹಾ ಸರ್, ಎಲ್ಲದೂ ಮಾಡಿರೋದು.
ಓಕೆ.
ಈಗ ಮತ್ತೆ ಈಗ ನಾವು ಅಷ್ಟು ಫಂಕ್ಷನ್ ಮಾಡ್ತೀವಿ.
ಹೌದು ಸರ್.
ಫಂಕ್ಷನ್ ಮಾಡಿ ಇದ್ರಲ್ಲಿ ನಾಳೆ ನಮಗೆ ದುಡ್ಡು ಉಳಿಬೋದು, ಇಲ್ಲ ನಾವೇ ಸಂಘದಿಂದ ಕೈಯಿಂದ ಹಾಕ್ಬೋದು.
ಹೌದು.
ನಾಳೆ ಒಂದು ಬೇರೆ ಅದರ್ಸ್ ಏಜೆಡ್ ಪರ್ಸನ್ಸ್ ಇಲ್ಲ ಯಾರ್ದೊಂದು ಏನೋ ಒಂದು ಪ್ರಾಬ್ಲಮ್ ಇತ್ತು, ನಮ್ ಕೈಯಿಂದ ಏನಾಗುತ್ತೆ ಸಹಾಯ ಮಾಡೋಣ, ಇದು ಸ್ವಲ್ಪ ಬೆಳ್ಸೋಣ ಅಂತ ಇವಾಗ ಮೆಟ್ಲು ಹತ್ತಾ ಬರ್ತಿದೀವಿ.
ಸರ್, ಒಳ್ಳೇದು. ಅದ್ರ ಬಗ್ಗೆ ನಾನು ಏನು ಹೇಳ್ತಲ್ಲ ಸರ್. ಈ ಒಂದು ಸರ್ ಎಂ ವಿಶ್ವೇಶ್ವರಯ್ಯ ಪಿಜನ್ ಸಹಕಾರ ಸಂಘದಲ್ಲಿ ಟೋಟಲ್ ಆಗಿ ಎಷ್ಟು ಜನ ನೀವು ಸದಸ್ಯರಿದ್ದೀರಾ ಸರ್?
ಸರ್, ಟೋಟಲ್ 9 ಜನ ಇದ್ದೀವಿ ಸರ್.
9 ಜನ.
9 ಜನ, ಮೇಲ್ಗಡೆ 4-5 ಜನ ಮುಂದೆ ಬರ್ಲಿಕ್ಕೆ ಹೋಗ್ತಿದ್ದಾರೆ.
ಓಕೆ, ಅಲ್ಲಿ 9 ಜನ ಸದಸ್ಯರಿದ್ದೀರಾ.
ಹೌದು.
ಈ 9 ಜನ ಸದಸ್ಯರದು ಇವತ್ತು ಮಾಡಿದಂತ ಒಂದು ಕಾರ್ಯಕ್ರಮ ಭದ್ರಾವತಿಗೆ ಒಂದು ದೊಡ್ಡ ಮಟ್ಟದಲ್ಲಿ ಅಂತ ನಾನಂತ ಭಾವಿಸ್ತೀನಿ.
ಹಾ.
ನಮ್ಮ ಗುರಿಯರು ಹಿರಿಯರು ಹೇಳ್ಬೇಕು. ಗುರುಗಳೇ, ಯಾವ ತರ ಮಾಡಿದ್ರು ಇವತ್ತೊಂದು ಒಂದು ಕಾರ್ಯಕ್ರಮ ಇವರು?
ಮಾಡಿರ್ತಕ್ಕಂಥ ಕಾರ್ಯಕ್ರಮ ಫಂಕ್ಷನ್ ಎಲ್ಲರ ಮನಸ್ಸಿಗೂ ಸೂಪರ್ ಸೂಪರ್ ಆಗಿದೆ.
ಹಾ. ಓಕೆ. ಹಿತ ಕೊಟ್ಟಿದ್ದಾರೆ. ಓಕೆ. ಮುಂದೆ ಏನಾದ್ರು ನಿಮ್ದೇನಾದ್ರು ಆಕಾಂಕ್ಷೆಗಳು ಏನಾದ್ರು ಇಟ್ಕೊಂಡಿದ್ದೀರಾ? ನಿಮ್ಮ ಯಾಕೆಂದ್ರೆ ಗುರುಗಳು ಅಂತ ನಿಮ್ಮನ್ನ ಅಕ್ಸೆಪ್ಟ್ ಮಾಡಿದಾರೆ ಅವರು, ಆಯ್ತಾ? ನಮ್ ಗುರುಗಳು ಮಾತಾಡ್ಸ್ಬೇಕು, ಇದ್ ಮಾಡ್ಬೇಕು, ಮಾತಾಡಿ ಅಂತ ಹೇಳಿ ಇದ್ ಮಾಡಿದ್ದಾರೆ. ನಿಮ್ಮನ್ ಬಾರಿ ಅವರು ಇದ್ ಮಾಡ್ತಾರೆ. ಬಟ್ ನಿಮ್ ಬಗ್ಗೆ ಏನ್ ಮಾತಾಡಂಗಿಲ್ಲ, ಇಡೀ ಕರ್ನಾಟಕಕ್ಕೆ ಗೊತ್ತು, ಇಡೀ ಇದಕ್ಕೆ ಗೊತ್ತಿದೆ.
ನಾವು
ಬಟ್ ಏನಂತ ಹೇಳಿದ್ರೆ ನಿಮ್ಮದು ನಿಮ್ಮ ಶಿಷ್ಯ ಪಡೆಗಳು ಇವತ್ತು ಏನು ಅಂತ ಹೇಳ್ತಾ ಇದೀವಿ, ಇನ್ನ ಯಾವ ತರ ಮಾಡ್ಬೇಕು ಅಂತ ಅನ್ಕೊಂಡಿದೀರಾ?
ಮುಂದೆ ಇನ್ನೂ ದೊಡ್ಡದಾಗೆ ಮಾಡ್ಬೇಕು ಅಂತೇಳಿ
ದೊಡ್ಡ ಮಟ್ಟದಂದ್ರೆ ಯಾವ ಮಟ್ಟದಲ್ಲಿ ಮಾಡ್ಬೇಕು ಅಂತ?
ಇವತ್ತೇನ್ ಮಾಡಿದ್ರೆ ಇದಕ್ಕಿಂತ ಹೆಚ್ಚಿನ ಮಾಡ್ಬೇಕು.
ಹೌದು, ಹೆಚ್ಚಿನ ಮಟ್ಟದಲ್ಲಿ ಒಂದ್ ಗಾಡಿ ಕೊಡೋದಾಗ್ಬೋದು, ಒಂದ್ ಕಾರ್ ಕೊಡೋದಾಗ್ಬೋದು, ಒಂದು ಗೋಲ್ಡ್ ವಿತರಣೆ ಆಗ್ಬೋದು, ಆ ತರದಲ್ಲಿ ಮಾಡ್ಲಿ ಅಂತ ಹೇಳ್ತೀರಾ.
ಬಟ್ ಹೌದು ಹೌದು.
ತಮ್ಮ ಆಶೀರ್ವಾದ ಇದ್ರೆ ಖಂಡಿತವಾಗ್ಲೂ ಮಾಡೇ ಮಾಡ್ತಾರೆ ಗುರುಗಳೇ. ಸರ್.
ಅಂದ್ರೆ ಪಕ್ಷಿಗೆ ನಾವು ಶಿಷ್ಯರು, ಆ ಪಕ್ಷಿ ನಮಗೆ ಗುರು. ಕೆಲವರು ಏನಂತಾರೆ, ನಮ್ ಕೈ ಕೆಳಗೆ ಇದ್ರೆ ಏ ನನ್ ಶಿಷ್ಯ ಕಣ ಅಂತಾರೆ, ಏ ಇವರು ನನಗೆ ಗುರು ಅಂತಾರೆ. ನಾನ್ ಗುರು ಅಲ್ಲ, ಪಕ್ಷಿನೇ ಗುರು. ನಾವೆಲ್ಲ ಪಕ್ಷಿಗೆ ಶಿಷ್ಯರು.
ಓಕೆ.
ನಾವು ಶಿಷ್ಯರಾಗಿ ಅದಕ್ಕೆ ಹಾಲು ಆಹಾರ ಪ್ರತಿಯೊಂದು ಕೊಡ್ತಾ ಬರ್ತೀವಿ.
ಕೊಡ್ತಾ ಬರ್ಬೇಕು.
ಅದು ನಮ್ಗೆ ಗುರು, ನಾವು ಶಿಷ್ಯರು.
ಸ್ನೇಹಿತರೆ, ನೋಡ್ತಾ ಇರ್ಬೋದು ಎಂತ ದೊಡ್ಡ ಹಿರಿಯರು ಅವ್ರು ಹೇಳ್ತಕ್ಕಂಥ ಮಾತು. ಎಲ್ರು ಅಷ್ಟೇನೆ, ಯಾಕಂದ್ರೆ ದೊಡ್ಡವರು ಅಂತ ಒಂದ್ ಮಾತು ಬಂದಾಗ ತಗ್ಗಿ ಬಗ್ಗಿ ನಡೀರಿ ಅಂತಾನೆ ಹೇಳ್ಕೊಡೋದು ಪ್ರತಿಯೊಬ್ರು. ಇಂತ ಒಂದು ಮಹನೀಯರು ಏನ್ ಹೇಳ್ತಾರೆ, ಪ್ರತಿಯೊಬ್ರು ಹೇಳೋದು ಹಾಗೇನೆ. ದಯವಿಟ್ಟು ಏನಂತ ಹೇಳಿದ್ರೆ, ಇನ್ ಮುಂದೆ ಬರ್ತಕ್ಕಂಥ ಒಂದು ಶೋಕ್ದಾರರುಗಳೇನಿದೆ, ಇಂಥ ಒಂದು ಮಾರ್ಗದರ್ಶನದಲ್ಲಿ ಒಂದು ತಗ್ಗಿ ಬಗ್ಗಿ ನಡೆದ್ರೇನೆ ಇದು. ಯಾಕಂದ್ರೆ ಒಂದ್ ದಿವಸ ಯಾವ್ದೋ ಒಂದು 4 ಅವರ್ ಆಡಿಸ್ಬಿಟ್ಟು ನಾನೇ ಗುರು ಅಂತ ಹೇಳ್ಕೊಟ್ಟವ್ರಿಗೇನೆ ಸುಮಾರಷ್ಟು ಜನ, ಯಾಕಂದ್ರೆ ಗುರುಗಳು ಅಂತ ಹೇಳ್ಕೊಟ್ಟವ್ರು ಇಲ್ಲಪ್ಪ ನಾನು ಯಾರಿಗೂ ಅಕ್ಕಿ ಹೇಳ್ಕೊಡಲ್ಲ ಅನ್ನೋದು ಸುಮಾರಷ್ಟು ಕೇಳ್ಪಟ್ಟಿದ್ದೀನಿ. ಯಾಕಂದ್ರೆ 4 ಅವರ್ 5 ಅವರ್ ಆಡಿಸಿ ಗುರುಗಳಿಗೆ ತಿರುಮಂತ್ರ ಹಾಕಿ ಮಾಡಿದಂತವ್ರು ಇದಾರೆ. ಬೇಡ, ಇವತ್ತು ಒಂದ್ ಒಳ್ಳೆ ಕಾರ್ಯಕ್ರಮ ನಡೀತಾ ಇದೆ, ಅದ್ರ ಬಗ್ಗೆ ಬೇರೆ ದಿನ ಮಾತಾಡೋಣ. ಸರ್, ಇವತ್ತು ಏನ್ ಹೇಳಿದ್ರಿ, ಸಾರ್ವಜನಿಕ ಒಂದು ಇದ್ರ ಒಂದು ಪ್ರತಿಯೊಂದು ಇದ್ರಲ್ಲಿ ಮಾಡ್ತೀವಿ pigeon ಪಲ್ ಇದ್ರಲ್ಲಿ ಅಂತ ಹೇಳ್ಬಿಟ್ಟು ಹೇಳಿದ್ರಿ. ನಿಮ್ಮದು ಏನ್ ಮಾಡ್ಬೇಕು ಅಂತ ನಿಮ್ಮ ಒಂದು ಮುಂದಿನ ಆಲೋಚನೆಗಳು ಏನ್ ಇಟ್ಕೊಂಡಿದ್ದೀರಾ ಸರ್? ಎಲ್ರು ನೀವು ಮೂರ್ ಜನ ಮಾತಾಡ್ಬೋದು ಸರ್. ನಿಮ್ಮ ಒಂದು ಡ್ರೀಮ್ ಪ್ರಾಜೆಕ್ಟ್ ಅಂತ ಏನ್ ಹೇಳ್ತೀವಿ, ನಿಮ್ಮ ಕನಸಿನ ಒಂದು ಇದು ಅಂದ್ರೆ.
ಏನು ನಮ್ದು ಇದು ನಮ್ದು ಡ್ರೀಮ್ ಪ್ರಾಜೆಕ್ಟ್ ಅಂತ.
ಆಮೇಲೆ ಇನ್ನೊಂದು ವಿಚಾರ ಹೇಳ್ತೀನಿ, ಇದು ಒಂದು ಭದ್ರಾವತಿಗೆ ಮಾತ್ರ ಸೀಮಿತನ ಇಲ್ಲ ಇಡೀ ಕರ್ನಾಟಕಕ್ಕೆ ಮಾತ್ರ ಸೀಮಿತನ ನಿಮ್ಮ ಒಂದು ಸೇವೆ, ಅಂದ್ರೆ ಒಂದು ಕಾಂಟ್ರಿಬ್ಯೂಷನ್ ನಡೆಯುವಂಥದ್ದು ಸರ್ ಎಂ ವಿಶ್ವೇಶ್ವರಯ್ಯ ಪಿಜನ್ ಸಹಕಾರ ಸಂಘದ್ದು?
ಇಲ್ಲ, ಈಗ ನೀವ್ ಹೇಳಿದ್ದು ಸರಿನೇ. ಫಸ್ಟ್ ನಮ್ ಭದ್ರಾವತಿಯಲ್ಲಿ ನಾವು ಇಲ್ಲಿ ನಾವು ಸರಿ ಅನ್ನಿಸ್ಕೊಂಡ್ಮೇಲೆ ಮುಂದಕ್ಕೆ ಹೋಗಕ್ ಸಾಧ್ಯ. ನಾವ್ ಇನ್ನು ಈಗ ತಾನೇ ಮೆಟ್ಲು ಹತ್ತುತ್ತಾ ಇದೀವಿ.
Okay okay
ನೋಡೋಣ, ನಮ್ ಕೈಯಲ್ಲಿ ಎಷ್ಟು ಮಾಡಕ್ಕಾಗುತ್ತೋ ಅಷ್ಟು ಮಾಡಿ ಆಮೇಲೆ ಹೊರಗಡೆ ಕೈ ಹಾಕ್ಬೇಕು. ನಮ್ಮೂರಲ್ಲಿ ನಾವೇನು ಮಾಡಿದಲೆ ಹೊರಗಡೆ ಹೋಗೋದ್ ತಪ್ಪು.
okay
first ನಮ್ಮೂರಲ್ಲಿ ನಾವೆಲ್ಲ ಮಾಡ್ಕೋಬೇಕು.
okay
ಈಗ ತಾನೇ ಇನ್ನು ಮೆಟ್ಲು ಹತ್ತುತ್ತಾ ಇದೀವಿ. ನೋಡೋಣ, ಮುಂದಕ್ಕೆ ಆದಷ್ಟು ನಮ್ ಕೈಲಿ ಏನ್ ಸಾಧ್ಯ ಆಗುತ್ತೋ ಅದನ್ನ ಮಾಡ್ಲಿಕ್ಕೆ.
ಸರ್, ಮೊದಲನೇ ವರ್ಷ ಅಂತ ರಿಜಿಸ್ಟರ್ ಮಾಡಿ ಒಂದು ಹೆಸರನ್ನ ನೀವು ಇದು ಮಾಡಿದಾಗ ಅವತ್ತಿನ ಟೈಮಲ್ಲಿ ನಿಮ್ಮ ಒಂದು ಸಂಸ್ಥೆಯಲ್ಲಿ ಮೊದಲು ಆರಿದ್ದು ಹೈಯೆಸ್ಟ್ ಅಕ್ಕಿ ಅಂದ್ರೆ ಯಾವ್ದು ಸರ್?
ಹಾ ಸರ್, ಹಾ ಸರ್. ಅದೇ ಅರುಣ್ ಅಂತ ಹೇಳ್ಬಿಟ್ಟು 11 ಗಂಟೆ 37 ನಿಮಿಷ ಅವ್ರದ್ದೇ ಹೈಯೆಸ್ಟ್ ಆಡಿದ್ದು ಸಂಸ್ಥೆಯಲ್ಲಿ.
ಓಕೆ, ನಿಮ್ಮ ಒಂದು ಸಂಸ್ಥೆಯಲ್ಲಿ ಮೊದಲು ಮಾಡದಂತ ರಿಜಿಸ್ಟರ್ ಮಾಡಿದ್ಮೇಲೆ 11 ಗಂಟೆ 37 ನಿಮಿಷ ಆಡಿದಂತ ತೃಪ್ತಿ ನಿಮ್ಗೆ ಇದೆ.
ಮಾಡಿದ್ಮೇಲೆ 37 ನಿಮಿಷ ನ್ಯಾಚುರಲ್ ಆಗಿ ಆಡಿದ್ದು.
ಓಕೆ ಸರ್, ಇವಾಗ ಒಂದು ಟೂರ್ನಿಮೆಂಟ್ ಅಂತ ಬಂದಾಗ ನೀವು ಯಾವ ತರ ಒಂದು ದಾವಡಿನ ನೀವು ಸೆಲೆಕ್ಟ್ ಮಾಡ್ಕೊಳ್ತಿದ್ದೀರಾ?
ಹೌದು.
ಇಲ್ಲ ಎಲ್ರು ಕಟ್ತಾರೆ ಅಂತ ಹೇಳಿದಾಗ ಎಲ್ಲಾನು ರಿಜಿಸ್ಟರ್ ಮಾಡ್ಕೊ ಅಂದ್ರೆ ಒಂದು ಒಂದು ಇದಕ್ಕೆ ಟೂರ್ನಿಮೆಂಟ್ಗೆ ಸೇರಿಸ್ಕೊಳ್ತಾ ಇದ್ದೀರಾ? ಹೆಂಗೆ ಸರ್ ಅದು ನಿಮ್ದು ಟೂರ್ನಿಮೆಂಟ್, ನಿಮ್ಮ rules and regulations?
ಇಲ್ಲ ಇಲ್ಲ, Rules and regulation ಅಂತಂದ್ರೆ ನಮ್ದು ಏನು ಟೀಮ್ ನಾವು 9 ಜನ ಇದೀವೋ ಅದು ಅಷ್ಟೇನೆ.
ಹಾ,
ಅದರ್ಸ್ ನಾವ್ ಏನು ತಗೊಳ್ತೀವೋ ನಮ್ದು ರೂಲ್ಸ್ ಪ್ರತಿಯೊಂದು ಟೈಲ್ಸ್ ಕಾಪಿಯಲ್ಲಿ ಪ್ರತಿಯೊಂದು ಹೊಡೆದಿರ್ತೀವಿ. ಆ rules ಇನ್ ಪ್ರಕಾರ ಮಾತ್ರ ಅವ್ರು ಸೇರ್ಬೇಕು.
okay
ಆ ರೂಲ್ಸ್ ಇನ್ ಪ್ರಕಾರ ಮಾತ್ರ ಆಡ್ಸಿದ್ರೆ ಅವ್ರಿಗೆ ಆದ್ಯತೆ.
ಓಕೆ
ಆ ರೂಲ್ಸ್ ಇನ್ ಪ್ರಕಾರನೇ ಬರ್ಬೇಕು. ಅವ್ರ ರೂಲ್ಸ್ ಬಿಟ್ಟು ಈಗ ಕೆಲವರು ಗೊತ್ತಿದೆಯಲ್ಲ, ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ ರೂಲ್ಸ್.
sir,
ನಾವ್ ಅದಕ್ಕೆ ಏನ್ ಮಾಡ್ತೀವಿ, ರೂಲ್ಸ್ ಕಾಪಿ ಹೊಡೆದ್ಬಿಟ್ಟಿದೀವಿ. ಆ rules ಕೊಟ್ಟಿದ ತಕ್ಷಣ ಅವ್ರು ಅದನ್ನ ತಿಳ್ಕೊಂಡು ಅದ್ರ ಪ್ರಕಾರ ಅವರಿಗೆ ಯಾವ ಡೇಟ್ ಬೇಕು ಆ ಡೇಟ್ ಅನ್ನ ಅವರು ಇದ್ ಮಾಡ್ಕೊಂಡು ಬಿಟ್ಕೊಳ್ತಾ ಇರ್ತಾರೆ.
okay ಸರ್, ಇದು ಆಕ್ಚುಲಿ ಏನಂತ ಹೇಳಿದ್ರೆ pigeon pulse ಯೂಟ್ಯೂಬ್ ಚಾನಲ್ ಅಲ್ಲಿ ಇದು ಪ್ರೋಗ್ರಾಮ್ ಮಾಡ್ತಾ ಇದ್ದೀನಿ.
ಓಕೆ,
ಈ ಪ್ರೋಗ್ರಾಮ್ ಇಡೀ ಕರ್ನಾಟಕದಾದ್ಯಂತ ಹೋಗುತ್ತೆ. ಇದು ನಿಮ್ಮ ಒಂದು ಟೂರ್ನಮೆಂಟ್ಗೆ ಸೇರ್ತಕ್ಕಂಥ ಭದ್ರಾವತಿಯಲ್ಲಿ ಇನ್ನ ಸುಮಾರಷ್ಟು ಸಾಕಷ್ಟು ಜನ ಮುಂದಿನ ವರ್ಷಕ್ಕೆ ಸೇರ್ಪಡೆ ಆಗುವಂತವ್ರು ತುಂಬಾ ಜನ ಇದ್ದಾರೆ, ಆಯ್ತಾ?
ಹೌದು, ಇದಾರೆ ಇದಾರೆ ಇದಾರೆ.
ನಾನು ಅವ್ರಿಗೆ ಹೇಳೋದು ಅದ್ರಲ್ಲಿ ಮುಖ್ಯವಾಗಿ ನಿಮ್ಮ ಒಂದು ಚೌಕಟ್ಟು ಅಂದ್ರೆ ನಿಮ್ಮ ಒಂದು ಸಂಸ್ಥೆಯ ಚೌಕಟ್ಟು ಏನಿದೆ ಅದ್ರಲ್ಲಿ ರೂಲ್ಸ್ ರೆಗ್ಯುಲೇಷನ್ಸ್ ಅಂತ ಏನ್ ಅವರು ಎಕ್ಸೆಪ್ಟ್ ಮಾಡ್ಕೊಂಡ್ ಬರ್ಬೇಕು, ಅಂದ್ರೆ ಒಪ್ಕೊಂಡ್ ಬರ್ಬೇಕು ಅಂತ ನೀವ್ ಹೇಳೋದು.
ಅವ್ರಿಗೆ ಈಗ ರೂಲ್ಸ್ಗಳು ತುಂಬಾ ಇದಾವೆ.
ಓಕೆ
ಆ ರೂಲ್ಸ್ ನ ಎಲ್ಲರೂ ಎಕ್ಸ್ಪೆಕ್ಟೇಷನ್ ಮಾಡಿ ಬರೋದಿಲ್ಲ, ಬರೋವರೆಗೂ ಬರ್ತಾರೆ. ಆಮೇಲೆ ಬಂದಾದ್ಮೇಲೆ ಅವ್ರದೇ ಆದ ಒಂದು ರೂಲ್ಸ್ಗಳು ಹೊಸದಾಗಿ ತೆಗಿತಾರೆ, ಅದಂಗಿದೆ ಇದಂಗಿದೆ, ಅದೆಲ್ಲ ಯಾವ್ದಿಲ್ಲ. ನಮ್ದು ರೂಲ್ಸ್ ಏನಿದೆ ಅದನ್ನ ನೋಡಿಕೊಂಡು ಬಂದು ನೀವು ಸೇರೋದಿದ್ರೆ ಮಾನ್ಯತೆ.
ಸರ್, ಅವ್ರು ಬರ್ತಾ ಇರೋದು ನಿಮ್ಮ ಒಂದು ಟೂರ್ನಮೆಂಟ್ ನಿಮ್ಮ ಒಂದು ಸಂಸ್ಥೆಗೆ ಕಟ್ಟಿ ಆರಿಸ್ಬೇಕು ಅನ್ನೋದಕ್ಕೆ ಬರ್ತಾರೆ.
ಓಕೆ, ಹೌದೌದು,
ನಿಮ್ಮ ರೂಲ್ಸ್ ನ ಅವ್ರು ಒಪ್ಕೋಬೇಕೆ ಹೊರತು ಅವ್ರ ರೂಲ್ಸ್ ನ ನೀವು ಯಾವತ್ತು ಯಾವುದೇ ಒಂದು ಸಂಸ್ಥೆ ಒಪ್ಕೊಳ್ಳಲ್ಲ, ಅದ್ ನಾನು ಇದ್ ಮಾಡಲ್ಲ.
ಒಪ್ಪಲ್ಲ. ಹೌದೌದು, ಒಪ್ಪಲ್ಲ.
ನಿಮ್ಮ ಒಂದು ಸಂಸ್ಥೆಯಲ್ಲಿ ಮೊದಲು ಒಂದು 5 ಅಂತ ಪಾಯಿಂಟ್ಸ್ ಅಂತ ಹೇಳಕ್ಕಂತ ಹೊರಟ್ರೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ? ಇವಾಗ ನಾನೇ ಬರ್ತೀನಿ, ಇವಾಗ ನಿಮ್ದು ಬರೋ ವರ್ಷ ನಾನು ಟೂರ್ನಮೆಂಟ್ ಕಟ್ಟಬೇಕು ಬರ್ಬೇಕಂತ ನನ್ನ ರೂಲ್ಸ್ ನ ನೀವು ಎಕ್ಸೆಪ್ಟ್ ಮಾಡಲ್ಲ, ಯಾವ ಕಂಪ್ನಿನೂ ಮಾಡಲ್ಲ, ನಿಮ್ಮದನ್ನ ನಾನು ಎಕ್ಸೆಪ್ಟ್ ಮಾಡ್ಬೇಕು.
ಹೌದು, ಹಾ, ಮಾಡಲ್ಲ ಮಾಡಲ್ಲ, ಮಾಡಲೇಬೇಕು.
ಅದ್ರಲ್ಲಿ ಮುಖ್ಯವಾಗಿ 5 ನನಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಈಗ ಮುಖ್ಯವಾಗಿ ಏನ್ ಸರ್ ಗೊತ್ತಾ ಸರ್, ಈಗ ಕೆಲವ್ರುಗಳು ಏನು ನಾವು ಹೇಳೋದನ್ನ ತಲೆಯಲ್ಲೇ ಹಾಕೊಳ್ಳೋದಿಲ್ಲ. ಇತ್ತೀಚಿಗಿನ ಹುಡುಗರು ತಲೆಗೆ ಹಾಕೊಳ್ಳೋದಿಲ್ಲ. ನಾನು ಬಂದಾಗ ಫಸ್ಟ್ ಅವ್ರಿಗೆ ಹೇಳೋದು ಒಂದೇನೆ, ಒಂದು ಅಕ್ಕಪಕ್ಕದವರಿಗೆ ಆರ್ಸ್ಲಿಕ್ಕೆ ಅವಕಾಶ ಮಾಡ್ಕೊಡ್ಬೇಕು ಬಂದ ದಾವಡಿಯಿಂದ. ಈಗ ನಾಳೆ ಅವ್ರದ್ದಿದೆ ಅಂದಾಗ ನಾವು ಬಂದ್ ಮಾಡ್ಕೋಬೇಕಾಗಿರೋ ಜವಾಬ್ದಾರಿ ನಮ್ದು. ಆ ರೂಲ್ಸ್ ಒಂದು.
ಹೌದು.
ಇನ್ನೊಂದು, ನಮ್ದು ರೂಲ್ಸ್ ಕಟ್ಟುನಿಟ್ಟು ಏನಿದೆಯೋ ಅದನ್ನ ಮಾತ್ರ ಪಾಲಿಸೋದಿದ್ರೆ ಮಾತ್ರ ನಮ್ಮಲ್ಲಿ ಎಂಟ್ರಿ ಆಗ್ಬೇಕು. ಯಾಕಂತಂದ್ರೆ ಇವಾಗ ನಾವೊಂದ್ ಹೇಳ್ತೀವಿ, ಹಣ ಅವ್ರದ್ರಲ್ಲಿ ಹಂಗಿದೆ ಇವ್ರಲ್ಲಿದೆ, ಅದ್ಯಾವ್ದು ಇಲ್ಲ. ನಮ್ಮಲ್ಲಿ ಏನಿದೆಯೋ ಅದನ್ನೇ ಮಾಡ್ಲೇಬೇಕೇ ಹೊರತು ನೀವು ಎಲ್ಲಿಂದ ತಗೊಂಡ್ ಬಂದು ನಮ್ಮಲ್ಲಿ ಮತ್ತೆ ತಕರಾರು ಆಗ್ಬಾರ್ದು ಆತರ. ಮತ್ತೆ ನಾವೇನು ಈಗ ಛತ್ರಿ ಮೇಲೆ ಮಾಮೂಲಿ ಯಾರ ಅಕ್ಕಿ ಏನ್ ಬಿಡ್ಬೇಕು ಅದನ್ನ ಬಿಡ್ಲೇಬೇಕು.
ಓಕೆ.
ಈಗ ಛತ್ರಿ ಮೇಲೆ ಅಕ್ಕಿ ನಾವು ಟೂರ್ನಿಮೆಂಟ್ ಛತ್ರಿ ಮೇಲೆ ಖಾಲಿ ಬಿಟ್ಟು ಇಲ್ಲಿ ಉಡಾನ್ ಬಾಕ್ಸ್ ಬಿಟ್ಟು ನಂದು ಛತ್ರಿನ ಕೊಡಿ ಅಂದ್ರೆ ನಾವು ಖಂಡಿತ ಕೊಡಲ್ಲ. ಛತ್ರಿ ಮೇಲೆ ಅಕ್ಕಿ ಬಿಟ್ಟಿರ್ಬೇಕು, ಛತ್ರಿ ಮೇಲಿಂದ ಉಡಾನ್ ಬಾಕ್ಸಿಗೆ ಬಂದು ಕುತ್ಕೊಳ್ಳಿ, ಅದು ನಾವು ಓಕೆ ಕೊಡ್ತೀವಿ. ಆದ್ರೆ ಛತ್ರಿ ಮೇಲಿಂದ ಕೆಳಗಡೆ ಬಂದು ಇವೆಲ್ಲ ಇಲ್ಲ ಸರ್ ನಮ್ಮಲ್ಲಿ ರೂಲ್ಸ್. ಅಕ್ಕಿ ಈಗ ಅಕ್ಕಿ ನಾವು ಬಿಡಿಸ್ತೀವಿ, ಇವಾಗ ನಮ್ ನಾಳೆ ಬಿಡ್ಬೇಕು ಅಕ್ಕಿನ, ನನ್ ಬಿಡ್ಬೇಕು ಅಂದ್ರೆ ಅದು ನನ್ ಜವಾಬ್ದಾರಿ. ಬೇರೆ ಅಕ್ಕಪಕ್ಕ ದಬಡಿ ಎಲ್ಲ ಬಂದ್ ಮಾಡ್ಕೊಳ್ಳೋ ಜವಾಬ್ದಾರಿ ನಮ್ದದು. ಈಗ ಅದು ಬಿಟ್ಬಿಟ್ಟು ನೀನ್ ಮಾಡ್ಸ್ರಿ ನೀವ್ ಮಾಡ್ಸ್ರಿ ಇದೆಲ್ಲ ತೊಂದ್ರೆ ಸರ್. ಇದನ್ನೆಲ್ಲ ಕಂಡೀಷನ್ ತಗೊಂಡ್ ಬರೋದಿದ್ರೆ ಬರ್ರಿ, ಇಲ್ಲ ಅಂದ್ರೆ ನೀವು ದಯವಿಟ್ಟು ಅಲ್ಲೇ ಇದ್ಬಿಡಿ. ಯಾಕಂದ್ರೆ ನಾವು ನಡ್ಸ್ಕೊಂಡ್ ಹೋಗ್ರಿ, ನಾಳೆ ನೀವು ತೊಂದ್ರೆ ಕೊಡ್ಬಾರ್ದು. ಈಗ ನೀವು ಈ ತರ ತೊಂದ್ರೆ ಕೊಡ್ತಾ ಇದ್ರೆ ನಾವು ಮುಂದೆ ನಾವು ನಡ್ಸ್ಕೊಂಡು ಹೋಗ್ಲಿಕ್ಕೆ ಚಾನ್ಸೇ ಆಗಲ್ಲ. ಬೇಡ ಅಂತ ಇಲ್ಲೇ ರದ್ದು ಮಾಡ್ತೀವಿ. ಅವಾಗ ನೀವು ಆರ್ಸಕ್ಕಾಗಲ್ಲ, ನಾನು ಆರ್ಸಕ್ಕಾಗಲ್ಲ, ಇನ್ನೊಬ್ಬನ ಆರ್ಸಕ್ಕಾಗಲ್ಲ. ಇಲ್ಲಿ ತಕರಾರು ಅಂತ ಮಾಡ್ಬಾರ್ದು. ಯಾರೇ ಆಗ್ಲಿ ಒಬ್ಬ ವ್ಯಕ್ತಿ ಯೋಚನೆ ಮಾಡ್ಬೇಕು, ನಾವ್ ಏನ್ ಮಾಡ್ತಿದೀವಿ, ನಾನ್ ಮಾತಾಡ್ತಾರೆ ಸರಿ ಇದೆಯಾ, ನಾನ್ ಮಾತಾಡ್ತಾರೆ ಸರಿ ಇಲ್ವಾ, ಇದನ್ನ ಯೋಚನೆ ಮಾಡಿ ಮಾಡಿ ಅವ್ರಿಗೆ ಕಾಲಿಡ್ಬೇಕು. ಕೆಲವ್ರಿಗೆ ಆ ಯೋಚನೆ ಮಾಡೋ ಶಕ್ತಿನೇ ಇಲ್ಲ. ಬೆಳೆದಿದ್ದಾರೆ, ಚೆನ್ನಾಗಿ ಬೆಳೆದಿದ್ದಾರೆ, ಆದ್ರೆ ಬುದ್ಧಿ ಯೋಚನೆ ಮಾಡೋಷ್ಟು ಯೋಚನೆ ಅವರಲ್ಲಿ ಇಲ್ಲ. ಕೆಲವ್ರಲ್ಲಿ ಇದೆ. ನಾನು ಉದ್ದೇಶಪೂರ್ವಕವಾಗಿ ನಾನು ಹೇಳ್ತಾ ಇದ್ದೀನಿ, ಈಗ ನಾನು ಉದ್ದೇಶಪೂರ್ವಕವಾಗಿ ಹೇಳ್ತಾ ಇದ್ದೇನೆ. ಅದನ್ನೆಲ್ಲ ಯೋಚನೆ ಮಾಡಿ ಬನ್ನಿ. ಬಂದು ನೀವು ಈಗ ಅಯ್ಯೋ ಬಂದು ಈಗ ನಾವು ಇವ್ರು ಇದ್ ಮಾಡ್ತಿದ್ದಾರೆ, ನಾವು ಇವ್ರಿಗೆ ಸ್ವಲ್ಪ ಸಹಕಾರ ಕೊಟ್ರೆ ನಮ್ಮಿಂದ ಇವ್ರು ಒಂದ್ ಮುಂದೆ ಹೋಗ್ತಾರೆ. ನಾವು ಕೊಡೋಣ, ನಮಗೆ ಆಗುತ್ತೆ, ನಮಗೂ ತೊಂದ್ರೆ ಆಗುತ್ತೆ, ಅದನ್ನ ನಾವು ಸಹಿಸ್ಕೊಂಡು ಮುಂದಕ್ಕೆ ಬಂದ್ರೆ ನಾವು ಮುಂದಕ್ಕೆ ಬರಕ್ ಸಾಧ್ಯ ಸರ್. ಏ ನಮಗೆ ತೊಂದ್ರೆ ಆಗ್ತಿದೆ ಅಂತ ನಾವು ನೀವು ತೊಂದ್ರೆ ಕೊಟ್ರೆ ನಾವು ಅಲ್ಲೇ ನೀವು ಅಲ್ಲೇ ಆಗ್ಬಿಡಿ.
ಓಕೆ.
ಇದನ್ನ ಶೋಕಿ ಬೆಳ್ಸಕ್ಕೆ ನೀವು ಟ್ರೈ ಮಾಡಿ ಅಷ್ಟೇ ನಾನು ಕೇಳೋದು. ಹೊಸ ಶೋಕ್ದಾರರಾಗಿರ್ಬೋದು, ಹಳುಬ್ರು ಆಗಿರ್ಬೋದು, ಶೋಕಿ ಬೆಳ್ಸಕ್ ಟ್ರೈ ಮಾಡಿ. ಅವಾಗ ಎಲ್ಲಾರು ಸಾಧಾರಣವಾಗಿ ಮುಂದಕ್ಕೆ ಹೋಗ್ತೀವಿ. ಇಲ್ಲಾಂದ್ರೆ ಎಲ್ಲರೂ ಅಲ್ಲಲ್ಲೇ ನಿಲ್ಬೇಕಾಗುತ್ತೆ. ವೈಯಕ್ತಿಕ ಮನ್ಸುಗಳು ಸ್ಟಾರ್ಟ್ ಆಗ್ತವೆ. ವೈಯಕ್ತಿಕ ಮನ್ಸು ದಯವಿಟ್ಟು ಯಾರು ತಗೋಬೇಡ್ರಿ. ಪಾರಳದೊಂದು ವಿಷಯದಲ್ಲಿ ವೈಯಕ್ತಿಕವಾಗಿ ಯಾವ್ದು ತಗೋಬೇಡ್ರಿ. ಅವ್ರು ಮಾಡ್ತಾ ಇರೋದು ತಪ್ಪೋ ಸರಿನಾ, ಅಕಸ್ಮಾತ್ ನಂದೇ ತಪ್ಪಿದ್ರು ನೀನ್ ಬಂದು ನೀನ್ ಮಾಡ್ತಾ ಇದೀಯಾ ಇಂಥದ್ದು ತಪ್ಪು, ಈಗ ಇಲ್ಲ ನನಗ್ ಅದು ನಿನ್ ಹೇಳ್ತಾರ ತಪ್ಪು ಅಂದಾಗ ನಾನು ಹೇಳ್ತೀನಿ ಕುತ್ಕೊಂಡು ಯೋಚನೆ ಮಾಡಿ, ಯೋಚನೆ ಮಾಡಿ ಉತ್ತರ ಕೊಡಿ. ಅದು ಬಿಟ್ಟು ಸುಮ್ಕೆ ಕೂಗಾಡಿದ್ರೆ ಏನು ಅರ್ಥ ಇಲ್ಲ, ಏನೇನು ಅರ್ಥ ಇಲ್ಲ ಅಷ್ಟೇ. ಇಷ್ಟೇ ಸರ್ ಹೇಳೋದು. ನಾವು ಬಂದಾಗ ನಮ್ ಕಂಡೀಷನ್ ತಗೊಂಡು ನೀವು ಬನ್ನಿ, ಬನ್ನಿ ನಮ್ ಕಂಡೀಷನ್ ತಗೊಂಡು ಹೌದು ನಿಮ್ದಿದೆ, ಇಲ್ಲ ಇದ್ ಮಾಡ್ಬೇಡಿ ಸುಂದರ್, ಇಲ್ಲ ಇದ್ ಮಾಡ್ಬೇಡಿ ಶಿವರೇ, ಈ ತರ ಮಾಡಿ, ಓಕೆ, ಅದೆಲ್ಲ ಮಾಡಿದ್ರೆ ಮುಂದಕ್ಕೆ ಸಾಗಿಸ್ಬೋದು. ಇಲ್ಲ ಅಂದ್ರೆ ನೀವು ಅಲ್ಲೇ ಆಗ್ಬಿಡ್ತೀವಿ, ನಾವು ಇಲ್ಲೇ ಆಗ್ಬಿಡ್ತೀವಿ, ಟೂರ್ನಿಮೆಂಟ್ ಮಾಡ್ಲಿಕ್ಕೆ ಅವಕಾಶ ಆಗಲ್ಲ.
ನಿಮ್ ಸ್ನೇಹಿತರು ಏನೋ ಹೇಳಕ್ ಹೊರಟ್ರು ಸರ್. ಇವಾಗ ನಾನು ಕೇಳಿದೆ, ಸರ್ ಎಂ ವಿಶ್ವೇಶ್ವರಯ್ಯ ಪಿಜನ್ ಸಾಕುವವರ ಸಂಘ ಅಂತ ಏನ್ ಮಾಡ್ಕೊಂಡಿದ್ದೀರಾ, ಈ ಸಂಘದಲ್ಲಿ ನಾನು ಕೇಳ್ತಕ್ಕಂಥದ್ದು ಏನಂತ ಹೇಳಿದ್ರೆ, ನಾನು ಹೊಸದಾಗಿ ನಿಮ್ಮ ಹತ್ರ ಬರಬೇಕು, ನನಗೆ ನಿಮ್ದೇ ಆದೊಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಏನ್ ಕೊಡ್ತೀರಾ ಸರ್? ಒಂದು 5, ಮೊದಲನೇದಾಗಿ 5 ಇದನ್ನ ಪಾಲಿಸ್ಕೊಂಡ್ ಬಂದ್ರೆ ನಿನಗೆ ಟೂರ್ನಮೆಂಟ್ಗೆ ಎಂಟ್ರಿ ಕೊಡ್ತೀನಿ ಅಂತ ಹೇಳ್ಬೇಕು.
ಮೊದಲನೇ ಇರೋದು ಏನಂದ್ರೆ, ಫಸ್ಟ್ ನಮ್ಮ ಮನೆಯಲ್ಲಿ ಅಕ್ಕಿ ಛತ್ರಿ ಮೇಲೆ ಬಿಡ್ಬೇಕು.
ಹ್ಮ್
ಛತ್ರಿಯಿಂದ 15 ಅಡಿ ಸುತ್ತಳತೆ ಇರುತ್ತೆ.
ಹ್ಮ್
ಫಸ್ಟ್ ಛತ್ರಿ ಮೇಲೆ ಅಕ್ಕಿ ಬಿಡ್ಬೇಕು ಒಂದು.
ಹ್ಮ್
ಎರಡನೇದು ಏನಾಗುತ್ತೆ ಅಂದ್ರೆ, ಸುತ್ತಮುತ್ತ ಬಂದಾವಡಿ ಏನಿದೆಯಲ್ಲ, ಸುತ್ತಮುತ್ತ ಬಂದಾವಡಿ ಬಂದ್ ಮಾಡ್ಸೋ ಜವಾಬ್ದಾರಿ ಬಂದ್ ಅಕ್ಕಿ ಬಿಡೋ ಅಂತವ್ರ ಜವಾಬ್ದಾರಿ ಇರುತ್ತೆ.
ಅವ್ರದ್ದಾಗಿರ್ಬೇಕು, ಆ ಜವಾಬ್ದಾರಿ ಆಗಿರ್ಬೇಕು,
ಕಮಿಟಿ ಜವಾಬ್ದಾರಿ ಬರಲ್ಲ ಅದು.
ಜವಾಬ್ದಾರಿ ಆಗಲ್ಲ. ಹೌದು
ಯಾಕಂದ್ರೆ ಕಮಿಟಿ ಅವರಿಗೆ ಇಂಥವ್ರು 100 ಜನ ಇರ್ತಾರೆ, ಕಮಿಟಿಯವರು ಇದಕ್ಕೆ ಬರಲ್ಲ.
ಹೌದು, ಖಂಡಿತ ಹೌದು.
ಏನ್ ಅಕ್ಕಿ ನಾವು ಬಿಡ್ತೀವಲ್ಲ ನಮ್ ಜವಾಬ್ದಾರಿ ಇರತ್ತೆ, ಅದನ್ನ ಬಂದ್ ಮಾಡ್ಸೋ ಜವಾಬ್ದಾರಿ ಅಕ್ಕಿ ಮಾಲೀಕರದ್ದು ಇರತ್ತೆ ವಿನ ಕಮಿಟಿದಿರಲ್ಲ.
ಓಕೆ ಓಕೆ
ಎರಡನೇದಾಗಿ ಆಮೇಲೆ ಅಕ್ಕಿಗಳು ಬಿಟ್ಟಾಗ ಆ ದಿವಸ ಬೇರೆಯವರು ಬಂದ್ ಮಾಡಿಸ್ಲೇಬೇಕು, ಬಂದ್ ಮಾಡ್ಬೇಕು.
ಓಕೆ,
ಯಾಕಂದ್ರೆ ಇವಾಗ ಯಾರ್ದಾರ ಅಕ್ಕಿ ಆಡ್ತಾ ಇರ್ಲಿ, ಅವರು ವರ್ಷ ಇಡೀ ಕಷ್ಟಪಟ್ಟಿರ್ತಾರೆ.
ಹೌದು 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 ಸರ್.
ಅವ್ರ ಅಕ್ಕಿ ಆಡ್ತಾ ಇದೆ ಅಂದ್ಬಿಟ್ಟು ನಾವು ಅಕ್ಕಿ ಬಿಟ್ಬಿಟ್ರೆ ಅವ್ರಿಗೆ ನೋವಾಗತ್ತೆ. ನಾಳೆ ದಿವಸ ಅವರು ಕಷ್ಟ ಇರತ್ತೆ, ಅವ್ರಿಗೆ ನೋವಾಗತ್ತೆ. ಹಂಗಾಗಿ ಏನ್ ಮಾಡ್ಬೇಕಂದ್ರೆ
ಸರ್ ಒಂದು ನಿಮಿಷ ಮಾತಾಡ್ಬೋದಾ? ಇವಾಗ ಆಲ್ಮೋಸ್ಟ್ ಏನಾಗಿದೆ ಅಂತ ಹೇಳಿದ್ರೆ, ಇವತ್ತು ನಾನು ಟೂರ್ನಮೆಂಟ್ ಕಟ್ಟಿದ್ದೀನಿ ಅಂದ್ರೆ ನನ್ನ ಪಕ್ಕದ ಮನೆಯವರೇ ಒಂದು ಅಕ್ಕಿ ಸಾಕಿದ್ದಾರೆ ಅಂತ ಇಟ್ಕೊಳ್ಳಿ. ಇವತ್ತೇನಾಗಿದೆ ಅಂತ ಹೇಳಿದ್ರೆ, ಸರಿ ನೀನ್ ಆರ್ಸು ಹೋಗ್ಲಿ ನೋಡೋಣ ಅನ್ನೋ ಮಟ್ಟಕ್ಕೆ ಇವತ್ತು ಆಲ್ಮೋಸ್ಟ್ ಕಾಂಪ್ರಮೈಸ್ ಆಗಿದ್ದಾರೆ ಅಂತ ನನ್ನ ಒಂದು ಭಾವನೆ. ಯಾಕೆಂದ್ರೆ ನಾನು ನೋಡ್ತಕ್ಕಂಥ ಹೋಗ್ತಕ್ಕಂಥ ಒಂದು ಏರಿಯಾಗಳಲ್ಲಿ ಸುಮಾರಷ್ಟು ಲಾಸ್ಟ್ ಟೈಮ್ ಕೂಡ ನಾನು ಮೈಸೂರಿಗೆ ಹೋಗಿದ್ದೆ ಒಂದು ಟೂರ್ನಿಮೆಂಟ್ಗೆ, ರಾಯಲ್ pigeon ಟೂರ್ನಮೆಂಟ್ ಅಂತ ತುಂಬಾ ಚೆನ್ನಾಗೂ ಮಾಡಿದ್ರು. ಅವತ್ತು ಅಲ್ಲೇನೆ ಇದೇ ತರ ಹೋಗಿದ್ದಾಗ ಒಂದು ಯಾರೋ ದಾವಡಿ ಕರ್ಕೊಂಡೋದ್ರು ಬನ್ನಿ ಅಂತ. ನೀವು ನಂಬಲ್ಲ, ಒಂದೇ ಒಂದು ರೋಡು ಮೈಸೂರಲ್ಲಿ ಚರ್ಚ್ ಆಪೋಸಿಟ್ ಅಲ್ಲಿ ಇದೆ ಅದು ಒಂದು ದಾವಡಿ. ಆ ದಾವಡಿಲಿ ಹೋಗ್ತು ಅಂತ ಹೇಳಿದ್ರೆ ಪ್ರತಿಯೊಂದು ನಾನು ಕೇಳಿದೆ, ಎಷ್ಟು ದಾವಡಿ ಇದೆ ನಿಮ್ಮ ಇದ್ರಲ್ಲಿ ಅಂತ. ಸರ್ ಎಲ್ಲರೂ ನಮ್ಮಲ್ಲೇ ಕಾಂಪ್ರಮೈಸ್ ಅಂದ್ರೆ, ಇವತ್ತು ನಾನು ಅಕ್ಕಿ ಬಿಡ್ತೀನಿ, ಇವತ್ತು ನಂದು ಟೂರ್ನಮೆಂಟ್ ಇದೆ ಅಂದ್ರೆ ಎಲ್ಲರೂ ಬಂದ್ ಮಾಡ್ಕೋತಾರೆ ಸರ್. ಆ ತರ ಇವಾಗ ಆಲ್ಮೋಸ್ಟ್ ಇವಾಗ ನಮ್ಮಲ್ಲೇನೆ ಒಂದು ಏನಂತ ಹೇಳಿದ್ರೆ ಒಗ್ಗಟ್ಟು ಅನ್ನೋದು ಒಂದು ಮಟ್ಟಕ್ಕೆ ಬಂದಿದೆ ಅಂತ ನನ್ನ ಒಂದು ಭಾವನೆ ಸರ್.
ನೀವ್ ಹೇಳಿರೋದು ಸರಿ ಇದೆ. ಯಾಕಂದ್ರೆ ಈಗ ಆ ಏರಿಯಾದಲ್ಲಿ ಒಬ್ಬರು ಏನಾರ ಆಪೋಸ್ ಆಗ್ಬಿಟ್ರೆ ಯಾರು ಅಕ್ಕಿ ಬಿಡಕ್ಕಾಗಲ್ಲ.
ಹೌದು ಸರ್.
ಇವಾಗ ನಾನ್ ಇವತ್ ಬಿಡ್ತಾ ಇದ್ದೀನಿ ಅಂದ್ರೆ ಎಲ್ಲಾರು ಕೈ ಜೋಡಿಸ್ಬೇಕು.
ಖಂಡಿತ ಖಂಡಿತ. ಹೌದು ಸರ್.
ಈಗ ನಾನು ಒಬ್ನೇ ಆರಿಸ್ಬಿಡ್ತೀನಿ, ನಾನು ಒಬ್ನೇ ಮಾಡ್ತೀನಿ ಅನ್ನೋದು ಸಾಧ್ಯ ಅಸಾಧ್ಯ.
ಆಗಲ್ಲ.
ಅದು ಅಕ್ಕಿ ಬಿಡಗಂಟ ಅಷ್ಟೇ, ಅದು ನಮ್ ಗುಲಾಮ.
ಹೌದು.
ಅಕ್ಕಿ ಬಿಟ್ಟ ಮೇಲೆ ನಾವು ಅದ್ರ ಗುಲಾಮ.
ಗುಲಾಮ.
ಹಂಗಾಗಿ ಏನಂದ್ರೆ ಎಲ್ಲಾರು 10 ಜನ ಕೈ ಜೋಡಿಸ್ರೆ ಮಾತ್ರ ಯಾವ್ದೇ ಒಂದ್ ಸಂಸ್ಥೆ ಆದ್ರೂನು ಮುನ್ನಡಿಯಕ್ ಸಾಧ್ಯ. ಅದ್ರಲ್ಲಿ ಒಬ್ಬರು ಯಾರು ಇದು ಮಾಡಿದ್ರು ಅಂದ್ರೆ ಆ ಟೂರ್ನಿಮೆಂಟೇ ನಡೆಯಲ್ಲ.